ಕಂದ
ಹ್ಮ್
ಕಂದ,
ನನಗೆ ಕಣ್ ಬಂದ್ಬಿಟ್ರೆ ನಾನೇನ್ ಮಾಡ್ತೀನಿ ಹೇಳಿ ನೋಡೋಣ.
ಮೈಸೂರು ನೋಡೋದು.
ಈಗ ನಮ್ಮ ಸಿ ತಂಡ ಇದೆ, ಅವ್ರನ್ನೆಲ್ಲ ನಾನು interview ಮಾಡ್ತಾ ಇದ್ದೀನಿ. ಒಂದು ಆ್ಯಕ್ಟ್ ಮಾಡ್ತಾ ಇದ್ದವನಿಗೆ ಇದೊಂದು ಆ್ಯಂಕರಿಂಗ್ ಕೆಲಸನೂ ಸಿಕ್ಕಿರೋದು ತುಂಬ ಖುಷಿ ಆಗ್ತಾ ಇದೆ. ನೋಡೋಣ ಹೇಗೆ ಅವ್ರನ್ನ ನಾನು ಚಿಟ್ ಚಾಟ್ ಮಾಡ್ತೀನಿ ಅಂತ. ಹಾಂ, ಮಿಸ್ಟರ್ Prashant Natana ಅವರೇ, ಈಗ ನಿಮಗೆ ಈ ಸಿ ಅನ್ನೋ ಕ್ಯಾರೆಕ್ಟ್ರಲ್ಲಿ ನಿಮ್ಗೆ ಸಿಕ್ಕಿರೋ ಕ್ಯಾರೆಕ್ಟ್ರು ಎಷ್ಟು ಪ್ರಾಮುಖ್ಯತೆ ನೆಕ್ಸ್ಟ್ ಫ್ಯೂಚರ್ಗೆ ಅಂತ ಅನಿಸ್ತಾ ಇದೆ?
ಅದು ನೋಡೋ ಜನಗಳ ಮೇಲೆ ಡಿಪೆಂಡು. ಅಂದರೆ ನನ್ನ ಇಂಡಸ್ಟ್ರಿಗೆ ಸಂಬಂಧಪಟ್ಟಿರುವಂತಹ ಜನಗಳು ಬಂದು ನೋಡಿದ್ರೆ, ಎಸ್, ಪ್ರಶಾಂತ್ ಅವ್ರಿಗೂ ಒಂದು ವಿಭಿನ್ನವಾದ ಕ್ಯಾರೆಕ್ಟರ್ಗಳನ್ನ ಕೊಡ್ಬೋದು, ಅವರಿಗೆ ಮಾಡುವಂಥ ಕೇಪಬಿಲಿಟಿ ಇದೆ ಅಂತ ಗೊತ್ತಾಗುತ್ತೆ. ಸೊ ಅದರಿಂದ ನನಗೆ ಒಂದಷ್ಟು ಅವಕಾಶಗಳು ಸಿಗುವಂಥ ಚಾನ್ಸಸ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಇದೆ. ಅದು ನೋಡೋ ಕಣ್ಣುಗಳಿಗೆ ಬಿಟ್ಟಿದ್ದು ಅಂತ ಹೇಳ್ತೀನಿ.
ಓಕೆ ಪುಟ, ಈಗ ನಿನಗೆ ಈ ಸಿನಿಮಾ ಎಷ್ಟು ಮುಖ್ಯ?
ಹಾಂ, ಫಸ್ಟ್ ಆಫ್ ಆಲ್ ನಾನು ಸರ್ thanks ಹೇಳಬೇಕು, ನನಗೆ ಕೊಟ್ಟಿದ್ದ ಪಾತ್ರ, ಈ ಥರ ಪಾತ್ರ ಕೊಟ್ಟಿದ್ದಕ್ಕೆ. ನನಗೆ ಈ ಪಾತ್ರ ತುಂಬ ಸ್ಪೆಷಲ್. ನಾ ನಾನು ಫಸ್ಟ್ ಟೈಮ್ ಇದು ಮಾಡ್ತಿದ್ದೀನಿ ಆಯಿತಾ. ಈ ಥರ ಪಾತ್ರ ತುಂಬ ಕಷ್ಟ ಕೂಡ ಇದೆ, ಲೈಕ್ ಅದೇ ಟೈಮ್ ಸ್ಪೆಷಲ್ ಆಗಿ ಕೂಡ ಇದೆ. ಅವ್ರು ಬಂದು ನೋಡಿದ್ರೆ ಅವ್ರು ಏನು ಹೇಳ್ ಹೇಳ್ತಾರೆ ಅನ್ನೋದ್ ಮೇಲೆ ಇದಾಗುತ್ತೆ.
ಯಾರು ನಿನ್ನ ಫ್ರೆಂಡ್ಸಾ?
ಫ್ರೆಂಡ್ಸ್
ಫ್ರೆಂಡ್ಸು, ಜನ ಎಲ್ಲ, ನಾರ್ಮಲ್ ಪೀಪಲ್ದೆಲ್ಲ.
ಹಾಂ, ಜನಗಳು ಬಂದು ನೋಡಿ ನಿನ್ನ ಬಗ್ಗೆ ನೀನು ಹೆಂಗೆ ಆ್ಯಕ್ಟ್ ಮಾಡಿದೆ ಅಂತ ಹೇಳಬೇಕು.
ಹಾಂ, ಹೌದು, ತುಂಬ ಸಂತೋಷ.
ಅದನ್ನು ಕೇಳಿದಾಗ ನಿನಗೆ ಖುಷಿ ಆಗುತ್ತೆ. ನಿನಗೆ ಓದೋಕ್ಕೆ ಇಷ್ಟನಾ, ಆ್ಯಕ್ಟ್ ಮಾಡೋಕ್ಕೆ ಇಷ್ಟನಾ?
ಎರಡು ಆ್ಯಕ್ಚುಲಿ ನನ್ನ ಸ್ಕೂಲಲ್ಲಿ first rank,
ಎರಡೂ ಇಷ್ಟನಾ? Very good, very good, good. ನೀವು ಓದ್ಲೂಬೇಕು ಚೆನ್ನಾಗಿ.
ಇದಕ್ಕಿಂತ
ಅದೇ ಟೈಮ್ ಆ್ಯಕ್ಟಿಂಗ್ ಕೂಡ ಮಾಡಿ.
ಇವಾಗ ಮುಂದಕ್ಕೆ ಇದೇ ಥರ ರೋಲ್ಸ್ ಎಲ್ಲ ಸಿಗ್ತಾ ಇದ್ರೆ ಆ್ಯಕ್ಟ್ ಮಾಡ್ತೀಯಾ?
ಓ ಮಾಡ್ತೀನಿ,
ಹಾಂ, ಕೇಳ್ಕೊ ಮತ್ತೆ ಜನಗಳ ಹತ್ರ, ಮತ್ತೆ ನಮ್ಮ ಇಂಡಸ್ಟ್ರಿ ಅವ್ರ ಹತ್ರ ಎಲ್ಲ, ನೆಕ್ಸ್ಟ್ ನನಗೆ ಪಾತ್ರ ಕೊಡಿ ಅಂತೆಲ್ಲ.
ಕೇಳ್ಕೊತೀನಿ.
ಹಾಂ,
ಪ್ಲೀಸ್ ನನಗೆ ಪಾತ್ರ ಕೊಡಿ, ಏನಾದರೂ ಮೂವೀಸ್ ಇಲ್ಲ ಸೀರಿಯಲ್ಸ್ ಏನಾಗಿದ್ರು ಪರವಾಗಿಲ್ಲ, ನಾನು ಬಂದು ಮಾಡ್ತೀನಿ.
ಸಾರು ಥರನೇ ಡೈರೆಕ್ಟರ್ ಸಿಗ್ತಾರೆ ಎಲ್ಲರೂ ನಿಮಗೆ ಹೇಳ್ಕೊಡ್ತಾರೆ.
ಹಾಂ, ಓಕೆ. ಹಾಂ,
ಹಾಂ, ಓಕೆ ಕಿರಣ್, ಈಗ ನಿಮಗೆ ನೀವು ಸಿನಿಮಾ ಮಾಡಿದ್ದೀರಾ, ಸ್ಕ್ರಿಪ್ಟ್ ಮಾಡಿದ್ದೀರಾ, ನಾವೆಲ್ಲ ಸಿಕ್ಕಿದ್ದೀವಿ, ಎಲ್ಲ ಮಾಡಿದ್ದೀರಾ. ಫಸ್ಟ್ ಟೈಮು ನಿಮ್ಮ ತಂದೆ ಹತ್ರ ಹೋಗ್ಬಿಟ್ಟು ನಾನು ಈ ಥರ ಸಿನಿಮಾ ಮಾಡ್ತಾ ಇದ್ದೀನಿ ಅಂತಂದಾಗ ನಿಮ್ಮ ತಂದೆಯವ್ರ ರಿಯಾಕ್ಷನ್ ಹೇಗಿತ್ತು?
ಇಲ್ಲ, ನನ್ನ ತಂದೆಗೆ ಹೇಳಿಲ್ಲ, ಸಿನಿಮಾ ಮಾಡ್ತೀನಿ ಅಂತ ಹೇಳಿದ್ದೆ. ನಾವು ಪ್ರೊಡಕ್ಷನ್ ಮಾಡ್ತೀವಿ ಅಂತ ಮೈಂಡೇ ಇರಲಿಲ್ಲ ಆ್ಯಕ್ಚುಲಿ. ಆಯಿತು ಮಾಡು ಅಂದರು. ಯಾಕಂದ್ರೆ ಅವರು ನಂದು ಎರಡು ಸಿನಿಮಾ ನಡೀತಾ ಇತ್ತು, ಅವ್ರು ನೋಡಿದ್ರು. ಅದೇ ಟೈಮಿಗೆ ನಾನು ಶಾರ್ಟ್ ಮೂವೀಸ್ ಮಾಡ್ತಾ ಇದ್ದೆ. ಮಾಡು, ನಾನು ಇದ್ದೀನಿ ಸಪೋರ್ಟ್ಗೆ ಅಂತ ಹೇಳಿದ್ರು.
ಬ್ಯಾಕ್ ಟು ಅದು ಒಂದು ಕೋವಿಡ್ ಟೈಮಲ್ಲಿ ಒಂದು ಅಷ್ಟು ಐದಾರು ಜನ ಪ್ರೊಡ್ಯೂಸರ್ ಇದ್ದಾಗ ಟೋಟಲಿ ಕೆಳಗೆ ಬಿದ್ದುಬಿಟ್ವಿ. ಆಫೀಸ್ ಮಾಡಿದ್ವಿ, ಎಲ್ಲನೂ ಆಯ್ತು. ಆಮೇಲೆ ಏನು ಮಾಡೋದು ಗೊತ್ತಾಗ್ತಿಲ್ಲ. ನಾನು ಟೋಟಲಿ ಬ್ಲ್ಯಾಂಕ್ ಆಗಿದ್ದೆ. ಎಷ್ಟು ಬ್ಲ್ಯಾಂಕ್ ಆಗಿದೆ, ಏನು ಮಾಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಬಟ್ ಒಳಗಡೆ ಇಲ್ಲ ಏನೋ ಆಗುತ್ತೆ ಅನ್ನೋದು ಒಂದು ಇನ್ನರ್ ಕಾನ್ಫಿಡೆನ್ಸ್ ಹೇಳ್ತಾ ಇದೆ. ಆಫ್ಟರ್ ಒಂದು ನಮ್ಮ ತಂದೆಯವರ ರಾಜ್ಕುಮಾರ್ ಸಮಾಧಿ ಕರ್ಕೊಂಡು ಹೋಗಿ ಅವ್ರು ಹೋಗ್ಬೇಕು ಬಾ ಅಂತ ಅಂದ್ರು. ಏನಾಯ್ತು ಅವ್ರಿಗೆ ಗೊತ್ತಿಲ್ಲ ಸ್ಪಾಟ್. ಆಗ ಒಂದು ಅದು ಒಂದು ಎರಡು ದಿನ ನೆಕ್ಸ್ಟ್ ಡೇ ನಾವೇ ಮಾಡಾದ್ರೆ ಹೆಂಗಿರುತ್ತೆ, ನಿನ್ ಜವಾಬ್ದಾರಿ ತಗೋ. ನಾವ ತಮಾಷೆ ಮಾಡ್ತಿದ್ದೀರಾ, ನಾನು ನಿಂತ್ಕೊಳ್ತೀನಿ ಮಾಡೋ, ಅದೇನಾಗುತ್ತೆ ನೋಡ ಬಿಡೋಣ ಈ ಸತಿ. ಆಯ್ತು, ನೀವು ನನಗೆ ಧೈರ್ಯ ಕೊಡ್ಬೇಕಾದ್ರೆ ನನ್ಗೆ ಮಾಡಿ ರೂಢಿ ಇದೆ, ಯಾಕಂದ್ರೆ ಪ್ರೊಡಕ್ಷನ್ ಹ್ಯಾಂಡ್ಲ್ ಮಾಡ್ತೀವಿ ಶಾರ್ಟ್ ಮೂವೀಸಲ್ಲೆಲ್ಲ. ಬಟ್ ನಂಗೆ ಮಾಡು ಅಂದಾಗ ಎಲ್ಲೋ ಕಾನ್ಫಿಡೆನ್ಸ್ ಜಾಸ್ತಿ ಇತ್ತು. ಅದಾದಮೇಲೆ ಫೈನಾನ್ಷಿಯಲಿ ಹಂಗಂಗೆ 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 ಸ್ಟೆಪ್ ಬೈ ಸ್ಟೆಪ್ ಒಂದಷ್ಟು ಜನ ಬಂದರು. ಆಮೇಲೆ ಕೋ ಪ್ರೊಡ್ಯೂಸರ್ ಬಂದರು, ಸಿನಿಮಾ ಸ್ಟಾಪ್ ಆಗ್ತಿದೆ ಅಂದ್ರೆ ಲಿಫ್ಟ್ ಮಾಡಕ್ಕೆ ಒಬ್ರು ಬಂದರು, ಆಮೇಲೆ ಇನ್ನೊಂದಷ್ಟು ಜನ ಬಂದರು. ನಮ್ಮ ಫ್ರೆಂಡ್ ಸರ್ಕಲ್ ಸಪೋರ್ಟ್ ಮಾಡಕ್ಕೆ ಸ್ಟಾರ್ಟ್ ಮಾಡಿ ನನ್ನ ಜೊತೆ ಟ್ರಾವೆಲ್ ಮಾಡಿದ್ದು ಒಂದಷ್ಟು ಜನ ಹುಡುಗರು, ಅವರು ನಾವಿದ್ದೀವಿ ಮಾಡೋಣ ಅಂತ ಅಂದರು. ತುಂಬ ಜನ ಸಪೋರ್ಟ್ ಮಾಡಿ ಆಮೇಲೆ ಇವತ್ತು ಹೇಳ್ತಾರೆ, ನೋಡ್ಬಾ ಇಲ್ಲಿವರೆಗೂ ಬಂದಿದ್ದೀವಿ, ಪ್ರಾಡಕ್ಟ್ ತೊಗೊಂಡು ಇಲ್ಲಿವರೆಗೂ ಬಂದಿದ್ದೀವಿ, ನೆಕ್ಸ್ಟ್ ಜನಕ್ಕೆ ಹೋಗ್ತಿದೀವಿ, ಒಳ್ಳೇದಾಗುತ್ತೆ ಬಿಡು ಅಂತ. ಅವ್ರ ಕಾನ್ಫಿಡೆನ್ಸ್ ಜಾಸ್ತಿ ನನಗಿಂತ, ಅವ್ರ ಕಾನ್ಫಿಡೆನ್ಸ್ ಜಾಸ್ತಿ.
ಓಕೆ, ಇವಾಗ ಯೂಶಲಿ ಒಬ್ಬ ಆ್ಯಕ್ಟ್ರು ಈಗ ಆ್ಯಕ್ಟಿಂಗ್ ಮಾಡಬೇಕು ಅಂತ ಬಂದವನು ಬರೀ ಆ್ಯಕ್ಟಿಂಗ್ ಬಗ್ಗೆನೇ ಯೋಚನೆ ಮಾಡ್ತಾನೆ. ಓಕೆ, ನಿಮಗೆ ನೀವೇ ಅನ್ಕೊಂಡಿದ್ದ ನಾನು ಸಿನಿಮಾನ ನಾನೇ ಡೈರೆಕ್ಟ್ ಮಾಡ್ಕೋಬೇಕು ಅಂತ ಆಯ್ತಾ, ಅಥವಾ ಇಲ್ಲ ಹೇಗೆ ಡೈರೆಕ್ಷನ್ನು, ಆ್ಯಕ್ಟಿಂಗು ಮತ್ತು ಪ್ರೊಡಕ್ಷನ್ನು ಮೂರೂ ಒಬ್ಬರೇ ಯಾಕೆ ಅಂತ?
ಇಲ್ಲ, ನಾನು ಅನ್ಕೊಂಡಿರ್ಲಿಲ್ಲ, ನಿಜವಾಗ್ಲೂ ಅನ್ಕೊಂಡಿರ್ಲಿಲ್ಲ.
ಹ್ಞೂ
ಟ್ರೂತ್ಫುಲ್ ಆಗಿ ಹೇಳ್ಬೇಕಂದ್ರೆ ಡೈರೆಕ್ಷನ್ ಆ್ಯಕ್ಟಿಂಗ್ ಇಂಟೆನ್ಸ್ಡ್ ಆಗಿತ್ತು. ಓಕೆ, ಥಿಯೇಟ್ರಲ್ಲಿ ವರ್ಕ್ ಮಾಡ್ತಾ ಇರೋದ್ರಿಂದ ಡೈರೆಕ್ಷನ್ಗೆ ನಾನು ಕೋರ್ಸ್ಗೆ ಹೋದೆ, ಎಲ್ಲರೂ ಅನ್ಸ್ಯಾಟಿಸ್ಫೈಡ್ ಆಯಿತು. ಆಮೇಲೆ ಓಕೆ, ಒಂದು ಟೀಮಲ್ಲಿ ಒಂದು ಕೆಲಸ ಮಾಡ್ಬೇಕಾದ್ರೆ ಡೈರೆಕ್ಷನ್ ಟೀಮಲ್ಲಿ ಕೆಲಸ ಮಾಡು ಅಂತಾರೆ, ಆರ್ಟಿಸ್ಟಾಗಿ ಹೋಗಿ ಕೇಳಿದ್ರೆ ಅವಕಾಶ ಕೊಡಿ ಅಂದ್ರೆ ಸುಮ್ಮನೆ ಅಂತೂ ಕೊಡಲ್ಲ. ಆಮೇಲೆ ಡೈರೆಕ್ಷನ್ ಅದು ಇಂಟ್ರೆಸ್ಟಿಂಗ್ ಆಗಿ ಇತ್ತು. ಅದಾದಮೇಲೆ ಆ್ಯಕ್ಟು ಮಾಡ್ತಿದ್ದೆ, ಎರಡೂ ತುಂಬಾ ಎಂಜಾಯ್ ಮಾಡ್ತಿದ್ದೆ ಪರ್ಸ್ನಲಿ. ಪ್ರೊಡಕ್ಷನ್ ಅಂತ ಮಾಡಿದ್ದು ಯಾವಾಗ ಅಂದರೆ, ಆ್ಯಕ್ಚುಲಿ ನಾವು ಒಂದು ಶಾರ್ಟ್ ಮೂವಿ ಮಾಡಿದಾಗ ನಾವು ಥಿಯೇಟ್ರಲ್ಲಿ ಎಲ್ಲಿಗೆ ಒಂದು ಟೀಮ್ ಕಟ್ಟಿ ಹೆಂಗೆ ಸೇಮ್ ಪ್ರೋಸೆಸ್ ಸೇಮ್ ಪ್ರೋಸೆಸ್ಸೇ ಮಾಡಿದೆ ನಾನು. ಅದು ತುಂಬ ಬೆಟ್ ತುಂಬ ಖುಷಿ ಕೊಡ್ತು ನನಗೆ. ಎಷ್ಟು ಖುಷಿ ಕೊಡ್ತು, ಇದು ಚೆನ್ನಾಗಿದೆಯಲ್ಲ. ಆಮೇಲೆ ಇನ್ನೂ ಒಂದು ಮಾಡಿದ್ವಿ, ಆಮೇಲೆ ಇನ್ನೂ ಒಂದು ಮಾಡಿದ್ವಿ, ಬ್ಯಾಕ್ ಟು ಬ್ಯಾಕ್ ನಾಲ್ಕೈದು ಹಂಗೆ ಮಾಡ್ತಾ ಹೋದ್ರೆ ಅದು ಓಕೆ ಫೈನ್, ಏನು ಇಷ್ಟೇ ಮಾಡಿದೀವಿ. ಇನ್ನೊಂದು ಪ್ರೋಸೆಸ್ ಏನು ಸಿನಿಮಾ ಏನಾದ್ರು ಒಂಚೂರು ಲೈಟ್ಸ್ ದೊಡ್ಡದಿರ್ತವೆ, ಕ್ಯಾಮ್ರಾ ಒಂದು ಸ್ವಲ್ಪ ಜನ ಜಾಸ್ತಿ ಬರ್ತವೆ, ಅದು ಹ್ಯಾಂಡ್ಲ್ ಮಾಡೋಣ, it will take ಅಂತ ಅನ್ಕೊಂಡಿರ್ಲಿಲ್ಲ. ಆ್ಯಕ್ಚುಲಿ ಪ್ರೊಡಕ್ಷನ್ ಮಾಡ್ತೀವಿ ಅಂತ ಅನ್ಕೊಂಡಿರ್ಲಿಲ್ಲ, ಬಟ್ ಮಾಡಿದ್ವಿ, ತುಂಬ ಸಕ್ಸಸ್ಫುಲ್ ಆಗಿ ಮಾಡಿದ್ವಿ.
ಒಂದಷ್ಟು ವೈಯಕ್ತಿಕವಾಗಿ ಯಾರಿಗೋ ಒಂದಷ್ಟು ಬೇಜಾರಾಗಿರ್ಬೋದು, ಯಾಕಂದ್ರೆ ಟೈಮ್ ಕರೆಕ್ಟಾಗಿ ಊಟ ಕೊಟ್ಟಿಲ್ಲದೆ ಇರ್ಬೋದು, ಟೈಮ್ ಕರೆಕ್ಟಾಗಿ ಏನೋ ಇದಾಗಿಲ್ಲದೆ ಇರ್ಬೋದು, ಬಟ್ ಹಂಡ್ರೆಡ್ ಪರ್ಸೆಂಟ್
ಈಗ ಆಲ್ಮೋಸ್ಟು ಸಿ ಸಿನಿಮಾದಲ್ಲಿ ನನಗೆ ಗೊತ್ತಿರೋ ಮಟ್ಟಿಗೆ, ಈಗ ನಾನು ಥಿಯೇಟ್ರ್ ಅವನು, ಪ್ರಶಾಂತ್ ಅವರು ಥಿಯೇಟ್ರ್ ಅವರು, ನೀವು ಥಿಯೇಟ್ರೆ, ಎಷ್ಟೊಂದು ಜನ ಥಿಯೇಟ್ರ್ ಅಲ್ಲಿ ಇದ್ದಾರೆ. ಯಾಕೆ?
Because ಏನಕ್ಕೆ ಅಂದರೆ ಥಿಯೇಟರ್ ಪರ್ಸನ್ ನಾವು ಎಂತಕ್ಕೆ ಸೆಲೆಕ್ಟ್ ಮಾಡ್ತೀವಿ ಅಂದ್ರೆ, ನನಗೆ ಆರ್ಟಿಸ್ಟಲ್ಲಿ ರೆಕಗ್ನೈಸ್ಡ್ ಆರ್ಟಿಸ್ಟು ನಾನ್ ರೆಕಗ್ನೈಸ್ಡ್ ಅಂತ ನಾನು ಯಾವತ್ತೂ ಥಿಂಕೇ ಮಾಡಲ್ಲ.
ಹ್ಞೂ
ಕಮರ್ಷಿಯಲ್ ಆಗಿ ಥಿಂಕ್ ಮಾಡ್ಬೋದು, ಗೊತ್ತಿಲ್ಲ, ಕಮರ್ಷಿಯಲ್ ಆಗಿ ಥಿಂಕ್ ಮಾಡ್ಬಾರ್ದು. ಥಿಂಕ್ ಮಾಡಿದ್ರು end of the day performance count ಆಗುತ್ತೆ. ನಾನು ಯಾವಾಗಲೂ ಪರ್ಫಾರ್ಮೆನ್ಸ್ ಕೌಂಟಿಂಗ್ ಬಗ್ಗೆ ತುಂಬ ಗಮನ ಕೊಡ್ತೀನಿ.
ಹ್ಞೂ
ಕಮರ್ಷಿಯಲ್ ಆಗಿ ಹೆಂಗ್ ಬೇಕಾದ್ರೂ ಮಾಡ್ಬೋದು, ಹಿಂಗೂ ಮಾಡ್ಬೋದು ಹಿಂಗೂ ಮಾಡ್ಬೋದು, ಅದು ನಮ್ಮ ಕೈಯಲ್ಲಿಲ್ಲ ಅದು. ಬಟ್ ನಾನು ಆ ಥಿಯೇಟರ್ನ ಎಂತಕ್ಕೆ ಅಂದ್ರೆ ಆ ಇಂಟೆನ್ಸಿಟಿ ಇಳೀತಾರೆ, ಅಟ್ಲೀಸ್ಟ್ ನನಗೆ ಕನ್ವೆ ಆಗ್ತಾರೆ.
ಹ್ಞೂ
ನಾನೇನೋ ಹೇಳ್ಕೊಡೋ ಹೊಸ ತೀರೋ ನಮ್ಮ ಸಿನಿಮಾದಲ್ಲಿ ಯಾರೂ ತೀರೋ ಹೊಸಬ್ರಿಲ್ಲ.
ಹೌದು.
ಎಲ್ಲೋ ಒಂದು ಕ್ಯಾರೆಕ್ಟರ್ ಅನಿವಾರ್ಯ ಟೈಮ್ಗಿದ್ದಾಗ ಅದು ಏನೋ ಅವ್ರಿಗೂ ಒಂದಷ್ಟು ಟ್ರೈನ್ ಮಾಡಿ ಏನೋ ಮಾಡಿದ್ರು. ಅದು ಬಿಟ್ರೆ ಯಾರು ಫ್ರೆಶರ್ಸ್ ಅಂತ ಎಲ್ಲೂ ಕಾಣಿಸಲ್ಲ ನಮ್ಮ ಸಿನಿಮಾದಲ್ಲಿ.
ಈಗ ಪ್ರಶಾಂತ್ ಅವರೇ, ಈಗ ಸಿನಿಮಾ ನಾವು ಮಾತಾಡೋ ಥರದ್ದು ಬೇಜಾನ್ ಸಿನಿಮಾಗಳನ್ನ ನೋಡ್ತೀವಿ, ಆಮೇಲೆ ಆ ಸಿನಿಮಾ ಬಗ್ಗೆ ಕಾಮೆಂಟ್ಸು ಮಾಡ್ತೀವಿ, ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತ ಹೇಳ್ತೀವಿ, ಚೆನ್ನಾಗಿಲ್ಲ ಅಂತಲೂ ಹೇಳ್ತೀವಿ. ಕೆಲವು ಸಿನಿಮಾ ನೋಡೋಕ್ಕೆ ಜನಗಳು ಬರ್ತಾ ಇದ್ದಾರೆ, ಬರ್ತಾ ಇಲ್ಲ, ಈಗ ಎಲ್ಲ ಕನ್ಫ್ಯೂಷನ್ ಮಧ್ಯೆ ಅವರು ತಗೊಂಡಿರೋಂಥ ಸ್ಟೆಪ್ಪು ಏನು ಅನಿಸ್ತಾ ಇದೆ ನಿಮಗೆ?
ಖುಷಿ ಆಗುತ್ತೆ ಒಂಥರದಲ್ಲಿ.
ಹ್ಞೂ
ಅಂದರೆ ಇದು ಬಹಳ ರಿಸ್ಕ್ ಇರೋ ಇಂಡಸ್ಟ್ರಿ. ಯಾರಾದರೂ ಚೆನ್ನಾಗಿರೋದನ್ನ ಹ್ಯಾಂಡ್ ಮಾಡಬೇಕು ಅಂತಂದ್ರೆ ಒಂದು ಸಿನಿಮಾ ತೆಗಿ ಅಂತ ಅಂದ್ಬಿಟ್ಟು ನಾವೇನೇ ರೇಗಿಸ್ತಾ ಇರ್ತೀವಿ, ಒಂದು ಸಿನಿಮಾ ತೆಗಿಯಕ್ಕೆ ಹೇಳೋ ತುಂಬಾ ಚೆನ್ನಾಗಿದೆ ಅಂತ. ಆ ಥರದ್ರಲ್ಲಿ ತುಂಬಾ ರಿಸ್ಕ್ ಇರುವಂತ ಇಂಡಸ್ಟ್ರಿ. ಆ ಅದ್ರ ಕಷ್ಟ ನಷ್ಟಗಳು ಏನು ಅಂತ ಅವರೊಬ್ಬರು ಮಾತ್ರ ಗೊತ್ತಿರುತ್ತೆ.
ಹೌದು.
ಯಾಕಂತಂದ್ರೆ ಯಾವುದೋ ಟೈಮಿಗೆ ಒಂದು ಫಂಡ್ ಬರಬೇಕಾಗಿರುತ್ತೆ, ಆ ಫಂಡ್ ಬರೋದಕ್ಕೆ ಬಂದಿರೋದಿಲ್ಲ. ಅದನ್ನ ಬೇರೆ ಥರದಲ್ಲಿ ಯಾರ ಹತ್ರಕ್ಕೋ ಒಬ್ಬರು ಕಾಂಟ್ಯಾಕ್ಟ್ ಮಾಡಿ ಒಂದು ಇಂಟ್ರೆಸ್ಟ್ ಎಲ್ಲೋ ಒಂದು ತಗೊಂಡ್ಬಂದು ಸಖತ್ ಕಷ್ಟಪಟ್ಟು ಸಿನಿಮಾ ಮಾಡಿರ್ತಾರೆ. ಇಲ್ಲಿ ತನಕ ಬಂದಾದ್ಮೇಲೆ ಒಂದು ಖುಷಿ ಇರುತ್ತೆ, ಆ, ಅಪ್ಪ ನನಗೆ ಇಲ್ಲಿ ತನಕ ತಗೊಂಬಂದ್ವಿ ಅಂತ. ಆಕ್ಚುಲಿ ಸಿನಿಮಾ ಸ್ಟಾರ್ಟ್ ಆಗೋದು ಎಲ್ಲಿ ಅಂತಂದ್ರೆ ಈಗ ಸಿನಿಮಾ ಸ್ಟಾರ್ಟ್ ಆಗುತ್ತೆ.
ಈಗ
ಸೊ ಈ ಒಂದು ಪ್ರಯಾಣದಲ್ಲಿ ಅವ್ರಿಗೆ ಯಾವುದೇ ಥರದ ಕಹಿ ಅನುಭವ ಆಗದೆ ಗೆಲುವು ಸಿಗ್ಲಿ, ಸಿಹಿ ಸಿಗ್ಲಿ, ಇನ್ನೊಂದಷ್ಟು ಸಿನಿಮಾ ಮಾಡೋಂಗಾಗ್ಲಿ. ಸೊ ಅವ್ರ ಪ್ರಕಾರವಾಗಿ ಇದನ್ನ ಇನ್ನೂ ಒಂದ್ ಸ್ವಲ್ಪ ಏನೋ ಮಾಡ್ಬೇಕು ಅಂತ ಅನ್ಕೊಳ್ತಾ ಇದ್ದಾರೆ, ಅದನ್ನು ಮಾಡೋ ಹಾಗಾಗ್ಲಿ ಅಂತ ನಾನು ಕೇಳ್ಕೊಳ್ತೀನಿ.
ಅದೇ ಈಗ ಯೂಶಲ್ ಆಗಿ ಎಲ್ಲರ ಸಪೋರ್ಟು ಇದ್ದೇ ಇರುತ್ತೆ. ಅಂದ್ರೆ ನಮ್ಮ ಥಿಯೇಟ್ರು ಆ್ಯಕ್ಟರ್ಗಳ ಸಪೋರ್ಟು, ಟೆಕ್ನಿಷಿಯನ್ ಸಪೋರ್ಟು, ಪ್ರತಿಯೊಬ್ಬರು ಒಂದು ಸಿನಿಮಾ ಆಗಲಿ ಅಂತ ಸಪೋರ್ಟ್ ಮಾಡ್ತಾನೆ ಇರ್ತಾರೆ ಎಲ್ಲ ಸಿನಿಮಾಗಳಿಗೂ. ಆದರೆ ಮೇಜರ್ ಆಗಿ ಸಪೋರ್ಟ್ ಮಾಡಬೇಕಾಗಿರೋದು ಜನ. ಆ ಜನನ ಸಿನಿಮಾ ಥಿಯೇಟ್ರ್ ಕರ್ಸೋಕ್ಕೆ ಬೇರೆ ನಿಮ್ಮ ಪ್ರಕಾರ ಏನೆಲ್ಲ ಐಡಿಯಾಸ್ಗಳು ಇಟ್ಕೊಂಡಿದ್ದೀರಾ ಇನ್ನೂ?
ಆ್ಯಕ್ಚುಲಿ ನಾನು ಒಂದು ಒಂದು ಆಫ್ಟರ್ ರಿಲೀಸ್ ವರ್ಕ್ ಮಾಡಿರೋದ್ರಿಂದ ಮೇಜರ್ ಆಗಿ ನಾನು ಎರಡು ಮೂರು ಥರ ಆಡಿಯನ್ಸ್ ನೋಡಿದ್ದೀನಿ ಪರ್ಟಿಕ್ಯುಲರ್. ಒಂದು ಬಂದು ಮಾತಾಡಿ ದುಡ್ಡು ಇಸ್ಕೊಂಡು ಹೋಗ್ತಾರೆ, ಇಲ್ಲ ಅವರು ಅವ್ರಿಗೆ ಅಂತಾನೆ ಕರೆಸ್ತಾರೆ. But genuine organic audience cinema ಚೆನ್ನಾಗಿದೆ ಅಂದ್ರೆ ಚೆನ್ನಾಗಿದೆ ಅಂತಾನೆ ಹೇಳ್ತಾರೆ. ಇನ್ನೊಂದು ಅದು ಹೆಂಗಿದೆ ಅಂದ್ರೆ ಆ ಫ್ಲೋ ನಿಮ್ಗೆ ಹೆಂಗಿರುತ್ತೆ ಅಂದ್ರೆ, ನಾನು ಕಣ್ಣಾರೆ ನೋಡಿದ್ದೀನಿ, ಆ ವೈಬ್ ಸ್ಟಾರ್ಟ್ ಆಗ್ಬಿಡುತ್ತದು. ಫಸ್ಟ್ ಒಂದು ಅದು ಯಾವ ಥರ ಅಂತ ಯಾರಿಗೂ ಹೇಳಕ್ಕಾಗಲ್ಲ. ಅದು ಚೆನ್ನಾಗಿರೋ ಸಿನಿಮಾನ ಇವಾಗ ನಾನು ಯಾವುದೋ ಒಂದು ಸಿನಿಮಾ, ಇವಾಗ ನಾವು ಕಾಂತಾರನೇ ಅಷ್ಟೇ ಥರ್ಡ್ ಡೇ ನೋಡಿದ್ ನಾವು, ಅದು ಗೊತ್ತಿಲ್ದಿರ ಬರುತ್ತೆ, ಕಾನ್ಶಿಯಸ್ಲಿ ಸಬ್ ಕಾನ್ಶಿಯಸ್ಲಿ ಬಂದ್ಬಿಡುತ್ತೆ ನಿಮ್ಮ ಮೈಂಡ್ಗೆ. ಈ ಸಿನಿಮಾ ಚೆನ್ನಾಗಿದೆ ಗುರು ನೋಡೋಣ, at least immediate trailer teaser ನೋಡ್ತಾರೆ. ಇವಾಗ ಒಂದು ಸರಳ ಪ್ರೇಮ ಕಥೆನೂ ಅಷ್ಟೇ, ನಾನು ಫಸ್ಟೇ ಹೋಗಿರ್ಲಿಲ್ಲ, ನಂಗೆ ನನ್ನ ಫ್ರೆಂಡು ಬಾ ಅಂತ ಕರೆದು, ಏ ಬರ್ತೀನಿ ಬಿಡ ಮಗ ಅಂತ ಹೇಳಿದ್ರು. ನಾನು ಆಮೇಲೆ ನನ್ನ ತಮ್ಮ ಕದೆ ಬಾ ಹೋಗೋಣ ಸಿನಿಮಾ ಹೋಗೋಣ, ಯಾವ್ದಿದೆ ಅಂತ ನೋಡೋ ತಡಿ, ಒಂದು ಸರಳ ಪ್ರೇಮ ಕಥೆ ಇದೆ ಅಂತ. ಇಮಿಡಿಯೇಟ್ ಟ್ರೈಲರ್ ನೋಡು, ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು, ಏಯ್ ಬಾ ಚೆನ್ನಾಗಿದೆ ಹೋಗೋಣ. ಇಮಿಡಿಯೇಟ್ ನಾವು ಇಮಿಡಿಯೇಟ್ ಐದು ಜನ ಹೋದ್ವಿ. ಅದಾದ್ಮೇಲೆ ನಾನೊಂದು ಹತ್ತು ಜನ ಕರ್ಸಿದೆ. ಈ ಥರ end of the day product ನಾವು ವಿಜುವಾಲಿಟಿ ಕೊಟ್ರೇನೆ ಆಡಿಯನ್ಸ್ ಬಂದು ನೋಡೋದು. ವಿಜು ಅದು ಹೇಳ್ತಾರೆ ಪ್ಲಾನಿಂಗ್ ನಾವು ಎಷ್ಟೇ ದೊಡ್ಡದಾಗಿ ಮಾಡಿದ್ರು ಟ್ರೂತ್ನ ಯಾರ ಕೈಯಲ್ಲೂ ತಳ್ಳಾಡ್ಸಕ್ಕಾಗಲ್ಲ.
ಹ್ಞೂ
ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ನಮ್ಮ ಮುಂದೆ ಹೇಳ್ಬೋದು ಚೆನ್ನಾಗಿದೆ ಅಂತ, ಹಿಂದ್ಗಡೆ ಫೋನ್ ಮಾಡಿ ಹೇಳ್ತಾರೆ ಇಲ್ಲ ಹೋಗ್ಬೇಡ ಮಗ ಅಂತ.
ಓಕೆ.
ಅದು ನಾನು ನೋಡಿದ್ದೀನಿ, ಕಣ್ಣಾರೆ ನೋಡಿದ್ದೀನಿ.
ಈಗ ಅದೇ ನಮಗೆ ಮೇಜರ್ ಸಪೋರ್ಟ್ ಇರೋದೇ ನಮ್ಮ ಫ್ರೆಂಡ್ಸು, ಫ್ರೆಂಡ್ ಸರ್ಕಲ್ಸು, ನಮ್ಮ ಇಂಡಸ್ಟ್ರಿಯಲ್ಲಿ ಇರೋರು. ಈಗ ಈಗ ನಾನು ಇವ್ರಿಗೆ ಇವ್ರ ಫ್ರೆಂಡ್ಸು ನನ್ನ ಫ್ರೆಂಡ್ಸ್ ಕಾಮನ್ ಫ್ರೆಂಡ್ಸೇ ಇರ್ತಾರೆ ಆಲ್ಮೋಸ್ಟ್. ಈಗ ಸಿನಿಮಾ ನೋಡೋಕೆ ಬರ್ತಾರೆ. ಇವಾಗ ಅವರೊಂದು ಹತ್ತು ಜನಕ್ಕೆ ಹೇಳೋ ಥರದ್ದು ಆ
ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಟ್ರೈಲರ್ ನೋಡಿದ್ಮೇಲೆ ಅವ್ರಿಗೊಂದು ಕ್ಲಾರಿಟಿ ಸಿಕ್ಬಿಡುತ್ತೆ ಸಿನಿಮಾ ಏನಿದೆ ಅಂತ. ಒಂದು ಟ್ರೈಲರ್ ಇವಾಗ ಸಾಂಗ್ಸ್ ಬಿಟ್ಟಿದೀವಿ, ಓಕೆ, ಇವಾಗ ಒಂದು ಸಾಂಗ್ ಕಂದ ಕಂದ ಸಾಂಗ್ ಆಗಿರ್ಬೋದು, ಫ್ರೆಶರ್ಸ್ ಯಾರ್ದು ಅಷ್ಟಾಗಿಲ್ಲ, ನಮ್ಮ ಸಾಂಗ್ ಪುಷಪ್ ಆಗಿದೆ.
ಹ್ಞೂ
ತಮಾಷೆ ವಿಚಾರ, ಯಾರನ್ನ ಕೇಳ ಯಾರಿಗೆ ಫೋನ್ ಮಾಡಿ ನಾನು ಹೇಳ್ದೆ ಸರ್ ಹಿಂಗೆ ಹಿಂಗೆ ಅಂದ್ರೆ, ಹೌದೇನ್ರಿ ಒಳ್ಳೆ ಪಾಸಿಟಿವ್ ರೆಸ್ಪಾನ್ಸ್ ರೀ ಅಂತ.
ಹೌದು,
ಇವಾಗಲೂ ಅಷ್ಟು ಅಷ್ಟು ಖುಷಿ ಇದೆ. ಅದಾದ್ಮೇಲೆ ಇವಾಗ ನಾವು trailer teaser main content teaser ಬಿಟ್ಟಿದೀವಿ, ಅದಕ್ಕೂ ಒಳ್ಳೆ ರೆಸ್ಪಾನ್ಸ್ ಸಿಗ್ತಿದೆ. ಟ್ರೈಲರ್ ಟ್ರೈಲರ್ ಯಾವ ಹೆಂಗೆ ಜನ ರಿಸೀವ್ ಮಾಡ್ತಾರೆ, ನಾವು ಹೇಳ್ತಾ ಇರೋದು ಅರ್ಥ ಆಗ್ತಿದ್ಯಾ ಟ್ರೈಲರು, ಅದು ಅರ್ಥ ಆಗೋಯ್ತಂದ್ರೆ ಹಂಡ್ರೆಡ್ ಪರ್ಸೆಂಟ್ ಸಿನಿಮಾ ಬರ್ತಾರೆ.
ಸರಿ ಸರಿ. ಇವಾಗ Sanvi, ಇವಾಗ ನಮ್ಮ ಸಿನಿಮಾ ಇಪ್ಪತ್ತ್ಮೂರಕ್ಕೆ ರಿಲೀಸ್ ಆಗ್ತಾ ಇದೆ ಅಲ್ವಾ? ನೀನು ಎಷ್ಟು ಸಾವಿರ ಜನ ಕರೆಸ್ತೀಯ?
ಹೌದು, ಲಕ್ಷ ಕೋಟಿ ಜನ ಕಳಿಸ್ತೀನಿ.
Very good. Okay,
ಥಿಯೇಟರೇ ಫುಲ್ ನಮ್ದು ಇರ್ಬೇಕು.
ಹೌದಾ?
ಹಂಗ್ ಕರೆಸ್ತೀಯ?
ಗ್ಯಾರಂಟಿ?
ಹ್ಮ್
ಹಾ,
ಎಲ್ಲಾದ್ರೂ ಕಾಂಟ್ಯಾಕ್ಟ್ ಇದೆ, ಕೋಟಿ ಜನದ ರೆಫರೆನ್ಸ್ ಇದಿದೆ ನಿನ್ನ ಹತ್ರ ನಂಬರ್.
ಕೇಳು.
ಎಲ್ಲ ನನ್ನ ಫ್ರೆಂಡ್ಸು, ಕ್ಲಾಸ್ಮೇಟು, ಸ್ಕೂಲು, ಇಡೀ ಸ್ಕೂಲ್ನೇ ಕಳಿಸ್ತೀನಿ.
ಹ್ಮ್ ಹ್ಮ್ ಕರ್ಸ್ತೀಯಾ? ಹಾ, ಎಲ್ಲಾರು ಕರ್ಸ್ಬೇಕು ನೀನು. ಕೇಳು ಜನಗಳಿಗೆ,
Thanks.
ಎಲ್ಲಾರನ್ನ ಕರೆಸ್.
ಹೇಳು ಜನಗಳಿಗೆ, ಬನ್ನಿ ಸಿನಿಮಾ ನೋಡಿ, ನಾನು ಆ್ಯಕ್ಟ್ ಮಾಡಿದ್ದೀನಿ, ಹಾ ಬಂದು ನೋಡಿ ನನ್ನನ್ನ ಅಂತ.
ಹ್ಮ್ ಹಂಗೆ ಹಂಗೆ.
ಹೇಳ ಫಸ್ಟ್ ಹೇಳ್ಬಿಟ್ಲಲ್ಲ ಅದನ್ನ.
ಹೇಳಲ್ಲ.
ಸಾವಿರ ಕೋಟಿ ಜನಕ್ಕೆ ಬರ್ಬೇಕಲ್ಲ.
ಹ್ಮ್ ಎಲ್ಲ ಹ್ಮ್
ಓಕೆ, ಯಾರು ನಿನಗೆ ಜಾಸ್ತಿ ಇದರಲ್ಲಿ ಶೂಟಿಂಗಲ್ಲಿ ಕಷ್ಟ ಮಾ ಇದು ಕೊಟ್ಟಿದ್ದು, ನಿನಗೆ ತೊಂದರೆ ಕೊಟ್ಟಿದ್ದು?
ಯಾರು ಇಲ್ಲ, ಯಾರು ಕೊಟ್ಟಿಲ್ಲ.
ಇವ್ರು ಹೇಳ್ತಾ ಇದ್ರು ಮತ್ತೆ ನನಗೆ ತುಂಬ ಟಾರ್ಚರ್ ಕೊಟ್ಟರು ಅಂತ. ನೀನು
ನಾನು
ನಾನಾ ನನ್ನ ಜೊತೆ ಕಾಂಬಿನೇಷನ್ ಆಗಿಲ್ಲ ನೀನು.
ಹಾ ಹೌದು,
ಮತ್ತೆ ಹೆಂಗೆ ಗೊತ್ತಿಲ್ವಾ?
ನಂಗೆ ಗೊತ್ತಿಲ್ಲ.
ನಿನ್ನ ಸಿನಿಮಾದಲ್ಲಿ ನಿನ್ನ ಹೆಸರೇನು?
ನೇತ್ರ.
ನೇತ್ರ. ಓ, ನೋಡಿದ್ಯಾ?
ಹೆಸರು ನೇತ್ರ,
ನೇತ್ರ ಅಂದ್ರೆ ಏನು?
ಕಣ್ಣು.
ಕಣ್ಣು.
ನೇತ್ರನೇ ಇಲ್ಲ.
ಹಾ ಅಲ್ವಾ? ಓಕೆ, ನೀನ್ ನೋಡಿದ್ಯಾ ಸಿನಿಮಾ?
ಆ, ಅರ್ಧ ನೋಡ್ದೆ ನೋಡಿ
ಅರ್ಧ.
ಓಯ್, ಫುಲ್ ನೋಡುದಿಲ್ಲ.
ಮೀನ್ಸ್ ಆ ಅರ್ಧ ಗೊತ್ತಾಯ್ತು, ಇನ್ನೂ ಏನೇನ್
ಓ, ಇವ್ರ ಪೋರ್ಷನ್ ಮಾತ್ರ ನೋಡ್ಕೊಂಡ್ಬಿಟ್ಟಿದ್ದಾಳೆ, ಮಿಕ್ಕಿದ ಪೋರ್ಷನ್
ಹಾ,
ಆಮೇಲೆ ಇದೇ ಮಾಡ್ಬಿಟ್ಟವಳೆ.
ನಿದ್ದೆ ಮಾಡ್ಬಿಟ್ಟಿದ್ದಾಳೆ.
ಹೌದಾ?
ಇಲ್ಲ, ತೋರ್ಸಿದ್ರು, ಆದ್ರೆ ಇನ್ನೂ ಏನೇನ್ ಚೇಂಜಸ್ ಬಂದಿದೆ ಅಂತ ಗೊತ್ತಿಲ್ಲ.
ಹಾ, ಓಕೆ ಓಕೆ.
ಏನ್ ಚೇಂಜಸ್ ಆಗುತ್ತೆ?
ನಾನು ಆ್ಯಕ್ಟ್ ಮಾಡಿದ್ದೀನಿ, ನೋಡಿದ್ಯಾ? ನನ್ನ ನೋಡಿದ್ಯಾ?
ಹಾ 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 ಹಾ
ನೋಡಿದ್ಯಾ ನನ್ನ? ಅವರು ಅವರು ಬೇರೆ ಯಾರ್ಯಾರಿದ್ರು?
ಬೇರೆ ಇದ್ರು ಎಲ್ಲ.
ಯಾರ್ಯಾರಿದ್ರು? ಓಕೆ ಕಿರಣ್, ಇವಾಗ ಈ ಸಿನಿಮಾದಲ್ಲಿ ಈಗ ಸಾಂಗ್ಸ್ ಬರ್ದಿರೋರು, ಸಾಂಗ್ಸ್ ಆಡಿರೋರು ಯಾರ್ಯಾರು ಇದ್ದಾರೆ ಅಂತ ಹೇಳಿ ಹಾಗೆ.
ಕಂದ ಕಂದ ಸಾಂಗು ಹೃದಯ ಶಿವ ಸರ್ ಬರ್ತಿರೋದು, ವಾಸುಕಿ ಸರ್ ಹಾಡು ತುಂಬಾ ಅದ್ಭುತವಾಗಿ ಹಾಡ್ತಾರೆ.
ಹ್ಞೂ, ಹೌದು, ಸಿಕ್ಕಾಪಟ್ಟೆ ಟ್ರೆಂಡ್ ಆಗಿದೆ.
ನಿಮ್ ಸ ನಿಮ್ ಸಪೋರ್ಟೇ ಅದಕ್ಕಾಗಿತ್ತು.
ಏ ಅಲ್ಲ, ತುಂಬ ಟ್ರೆಂಡ್ ಆಗಿದೆ.
ಅದ ಅದು ಖುಷಿ. ಹೌದು, ಯಾವುದೇ ಇವಾಗ ನನಗೆ ನಮ್ಗೆ ಸುಮಾರು ಜನ ಫ್ರೆಂಡ್ಸ್ ಫೋನ್ ಮಾಡ್ತಾರೆ, ಮಗ ನಮ್ಮ ಮಕ್ಳಿಗೆ ಹಾಕೊಂಡಿದ್ದೀವಿ ನೋಡೋ ಈ ಥರ ಹಿಂಗೆ ಅಂತ ಫೋನ್ ಮಾಡ್ತಾರೆ, ಖುಷಿ ಆಗುತ್ತೆ ಅದು.
ಹ್ಞೂ
ಆಮೇಲೆ Nagendra Prasad sir title track ಬರ್ತಿದ್ದಾರೆ, ಶಶಾಂಕ್ ಶೇಷಗಿರಿ ಸರ್ ಹಾಡಿದ್ರು, ತುಂಬ ಚೆನ್ನಾಗಿ.
ಹ್ಞೂ ಹೌದು ಹೌದು. ಎ ಎಲ್ಲ ಬಿ ಎಲ್ಲ ಸಿ ತುಂಬ ಚೆನ್ನಾಗಿದೆ.
ವ್ಯಾಸ ಸರ್ ಒಂದು ಪಾರ್ಟಿ ಸಾಂಗ್ ಹಾಡಿದ್ದಾರೆ,
ಹೌದು, ಅದು ಫಸ್ಟು ರಿಲೀಸ್ ಆಗಿದೆ.
ಶಿವ ಶಿವ ಅಂತ.
ಹಾಂ
ಆಮೇಲೆ ಅದು ಬರ್ದಿರೋದು ವಿಕ್ರಮಾದಿತ್ಯ ಅಂತ ರೈಟ್ರು.
ಹಾಂ
ಅದಾದ್ಮೇಲೆ ಹುಣ್ಣಿಮೆಗೆ ಉರಿಸೋಕಿ ಅಂದ್ಬಿಟ್ಟು ಎಮೋಷ್ನಲ್ ಸಾಂಗ್ ಅನುರಾಧ ಭಟ್ ಮೇಡಮ್ ಮಾಡಿದ್ದಾರೆ.
ಹ್ಞೂ
ನಮ್ಮ ಕೋ ಡೈರೆಕ್ಟರ್ ಅದಕ್ಕೆ ಲಿರಿಕ್ಸ್ ಬರೆದಿದ್ದಾರೆ, ತುಂಬ ಚೆನ್ನಾಗಿ.
ಓಕೆ. ವಿನಯ್ ಅಲ್ಲ ಅವರು?
ವಿನಯ್ ವಿನಯ್
ವಿನಯ್ ನನಗೂ ಅವಕಾಶ ಕೊಡ್ಸಿದವರೇ ಹಂಗಾದ್ರೆ. ಅವ್ರಿಗೆ ಅವ್ರಿಗೆ ಈ ಕನ್ ಏನೋ ಒಂದು ಈ ಮುಖಾಂತರ ವಿನಯ್ ಅವ್ರಿಗೆ ನಾನು thanks ಹೇಳ್ತಾ ಇದ್ದೀನಿ ಅವಕಾಶ ಕೊಡ್ಸಿದ್ಗೆ.
ಹೌದೌದು, ಅವರೇ ಕರ್ಕೊಂಬಂದಿದ್ದು ನಿಮ್ಮನ್ನು.
ಹೌದು ಹೌದು. ಆಮೇಲೆ ಬೇರೆ?
ನಾಲ್ಕು ಸಾಂಗ್ ಇರೋದು ಸಿನಿಮಾದಲ್ಲಿ, ನಾಲ್ಕು ಸಾಂಗು.
ಹ್ಞೂ
ಆಮೇಲೆ ಲಿರಿಕ್ಸು
ಆಯ್ತು. ಅಂದರೆ ಎಲ್ಲ ಬೆಸ್ಟ್ ಪರ್ಸ್ ಯಾರಿದ್ದಾರೆ ಬೆಸ್ಟ್ ಇರೋರ್ನೇ ಹಾಕೊಂಡಿದ್ದೀರಾ ಅಂದರೆ.
ಅಲ್ಲ, ನಮಗೆ ಬೆಸ್ಟ್ ಅನ್ನೋದಕ್ಕಿಂತ ಕರೆಕ್ಟ್ ವ್ಯಕ್ತಿಗಳ ಹತ್ರ ಹೋಗಿ ಕೆಲಸ ಮಾಡ್ಕೊಂಡಿದ್ದೀವಿ.
ಹ್ಞೂ
ಬೆಸ್ಟ್ ಅನ್ನೋದಕ್ಕಿಂತ ನಾವು ಬೆಸ್ಟ್ ವರ್ಕ್ ಮಾಡ್ತಿರ್ಲಿಲ್ಲ, ರೈಟ್ ಥಿಂಗ್ಸ್ಗೆ ವರ್ಕ್ ಮಾಡ್ತಾ ಇದ್ವಿ. ಯಾಕಂದ್ರೆ ಇವಾಗ ನಮ್ಮ ಟೆಕ್ನಿಕಲ್ ಟೀಮು ಎಡಿಟರ್ ಆಗಿರ್ಬೋದು, ಆಮೇಲೆ ಕ್ಯಾಮ್ರಾಮನ್ ನಮ್ಮ ನವೀನ್ ಸೂರ್ಯ ಆಗಿರ್ಬೋದು, ವೀರೇಶ್ ಆಗಿರ್ಬೋದು, ಅದಾದಮೇಲೆ ಕೊರಿಯೋಗ್ರಾಫರ್ ಗೀತಾ ಸಾಯಿ ಅವರಾಗಿರ್ಬೋದು, ಕಂದ ಕಂದ ಮಾಡಿದವರು, ಅದಾದಮೇಲೆ ಬಾಲಮಾಸ್ಟರ್ ಆಗಿರ್ಬೋದು, ಎರಡು ಎರಡು ಸಾಂಗ್ ಕೊರಿಯೋಗ್ರಾಫ್ ಮಾಡೋದು. ಅದಾದಮೇಲೆ ನಮ್ಮ ಲೈಟ್ ಟೀಮ್ ಹುಡುಗರಾಗಿರ್ಬೋದು,
ಹೌದು ಹೌದು, ತುಂಬ ಸಪೋರ್ಟ್ ಮಾಡಿದಾರೆ ಬಿಡಿ.
ಆಮೇಲೆ ಫುಡ್ ಪ್ರೊಡಕ್ಷನ್ ಟೀಮ್, ನನ್ನ ಪ್ರೊಡಕ್ಷನ್ ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ರೋಹಿತ್, ನನ್ನ ಗೆಳೆಯ, ಪಾಪ ಅವನಂತೂ ತುಂಬ ಒದ್ದಾಡಿದ್ದಾನೆ.
ಹೌದು ಹೌದು ಅಷ್ಟೇ. ರೋಹಿತ್ ರೋಹಿತ್ ತುಂಬ ಒಳ್ಳೆ ಒಳ್ಳೆ.
ರೋಹಿತ್ ಅಂತೂ ತುಂಬಾ ಓಡಾಡಿದ್ರು. ಒಂದ್ ಒಂದ್ ಥರದಲ್ಲಿ ನಾನು ಇಲ್ಲಿಗೆ ಬರೋದಕ್ಕೆ ಕಾರಣನೇ ರೋಹಿತ್ ಅವರು.
ಹೌದು.
ಅಂದ್ರೆ ನನ್ನನ್ನ ಈ ಪಾತ್ರ ಮಾಡಿಸ್ಬೋದು ಇವ್ರ ಕೈಲಿ ಅಂತ ನನ್ನನ್ನ ಒಂದು ಸೆಲೆಕ್ಷನ್ಗೆ ಕೂರಿಸಿದ್ದು ಮತ್ತೆ ಕಿರಣ್ ಅವರು ಕೊಟ್ಟಿದ್ದು ರೋಹಿತೇನೆ.
ಹೌದು ಸರ್, ಇವಾಗ ನೀವು ಫುಲ್ಲು ಸಿನಿಮಾ ನೋಡಿದ್ದೀರಾ, ಬೆಸ್ಟ್ ಅನ್ಸಿದೆ ನಿಮಗೆ ಸಿನಿಮಾದಲ್ಲಿ?
ಆಲ್ಮೋಸ್ಟ್ ಎಲ್ಲ ಬೆಸ್ಟ್ ಅನ್ನಿಸ್ತು ನನಗೆ. ನಾನು ಆ ಮೈಸೂರು ತೋರಿಸಿದ್ದು ನನಗೆ ತುಂಬಾ ಇಷ್ಟ ಆಯ್ತು, ತುಂಬಾ ಖುಷಿ ಕೊಡ್ತು.
ಈಗ ಯೂಶುವಲ್ ಆಗಿ ಕ್ವಾಲಿಟಿ ವೈಸು ಏನು ಹೊಸದಿದೆ ಏನು ಹೊಸದಿದೆ ಅಂತ ಎಲ್ಲ ಸಿನಿಮಾದಲ್ಲೂ ಕೇಳ್ತಾರೆ. ಕಾಂಪಿಟೇಷನ್ ಇದೆ, ಏನು ಹೊಸದಾಗಿ ಏನು ಮಾಡ್ಬಿಟ್ಟಿದ್ರೆ ಹಾಗೆ ಎಲ್ಲ ಅಂತ ಕೇಳ್ತಾರಲ್ವ. ಹಾಗೆ ಈಗ ನಿಮಗೆ ಹೊಸದು ಅಂತಿದ್ದು ನಮ್ಮ ಈ ಸಿನಿಮಾದಲ್ಲಿ ಸಿಯಲ್ಲಿ?
ನಾನು ಹೇಳಿದ್ನಲ್ಲ, ನನಗೆ ಸಾಂಗಲ್ಲಿ ನನ್ನ ನನ್ನ ಮೈಸೂರು ತೋರಿಸಿದ್ದು ನನಗೆ ತುಂಬಾ ಇಷ್ಟ ಆಯ್ತು.
ಹ್ಞೂ ಹ್ಞೂ
ಅದು ಬಿಟ್ಟು ಇನ್ನೆಲ್ಲ ಸೀಕ್ವೆನ್ಸಲ್ಲಿ ಮತ್ತೆ ಪ್ರತಿಯೊಬ್ಬರು ಕ್ಯಾರೆಕ್ಟರು ತುಂಬಾ ಚೆನ್ನಾಗಿರ್ಬೋದು. ನಿಮ್ ಕ್ಯಾರೆಕ್ಟರ್ ಆಗಿರ್ಬೋದು, ರವಿಕಾಂತ್ ಆಗಿರ್ಬೋದು, Nirmala Nadan ಆಗಿರ್ಬೋದು, ಇವರು ಇವರು ಮಾಡಿರೋ ಕ್ಯಾರೆಕ್ಟರು ಅಂದ್ರೆ ಎಲ್ಲವೂ ಒಂಥರದಲ್ಲಿ ನನಗೆ ಫಸ್ಟ್ ಕ್ವಶನ್ ಬಂತು.
ಹ್ಞೂ ಹೌದು ಹೌದು
ಯಾಕಂತಂದ್ರೆ ಒಬ್ಬ ನಿರ್ದೇಶಕನೇ ಹೀರೋ ಯಾಕೆ,
ಹಾಂ.
ಅದನ್ನ ಬೇರೆ ಯಾರಿಗಾದ್ರೂ ಕೊಟ್ಟು ಮಾಡಿಸ್ಬೋದಾಗಿತ್ತಲ್ಲ ಅಂತ. ಬಟ್ ಒಂದ್ ಥರದಲ್ಲಿ ಆ ಸ್ಟೋರಿ ನೋಡಾದ್ಮೇಲೆ ಆ ಕತೆಗೆ ಪೂರಕವಾಗಿ ಕಿರಣ್ ಅವ್ರು ಸೆಟ್ ಆಗಿದ್ದು ಕರೆಕ್ಟು, ಅವ್ರ ಆಪ್ಷನ್ ಅಲ್ಲಿ ಅವ್ರು ಮಾಡಿದ್ದು ಕರೆಕ್ಟು ಅಂತ ಅನ್ನಿಸ್ತು. ಸೊ ಹಾಗಾಗಿ ಎಲ್ಲ ಎಲ್ಲವೂ ಪ್ರತಿಯೊಂದು ಇಷ್ಟ ಆಯ್ತು ಅಂತಾನೆ ಹೇಳ್ಬೋದು. ಇಷ್ಟ ಇಲ್ಲ ಅಂತ ಯಾವುದು ತೆಗೆದಾಕಿದ್ದು ಯಾವುದು ಇಲ್ಲ.
ಅಲ್ಲ, ನನಗೇನಪ್ಪ ಅಂದ್ರೆ ಹೊಸ್ದೇನಿದೆ ಹೊಸ್ದು ಅಂತ ಕೇಳ್ತಾರೆ. ಈಗ ಯೂಶುವಲ್ ಆಗಿ ನಾವೇ ಏ ಇದು ಸಖತ್ತಾಗಿತ್ತು ಮಗ, ಇದರಲ್ಲಿ ಇದೊಂಥರ ನೇಚರ್ನ ತುಂಬ ಚೆನ್ನಾಗಿ
ಹ್ಮ್.
ಅಲ್ಲ, ವಸ್ತು ಅಂತ ಹೇಳ್ಬೇಕಂದ್ರೆ ನಾನು ಒಂದ್ ಹೇಳ್ತೀನಿ, ಹೊಸದು ಅಂತ ಬೇಕು, ಯಾರು ಹೊಸದು ಏನೋ ಬೇಕು ಹೊಸದು.
ತೋರಿಸಿದ್ದಾರೆ.
ಹಂಡ್ರೆಡ್ ಪರ್ಸೆಂಟ್ ನಮ್ಮ ಸಿನಿಮಾ ನೋಡಿದ್ರೆ ಎಲ್ಲ ಹೊಸದಾಗೆ ಸಿಗುತ್ತೆ ಅವ್ರಿಗೆ.
ಹ್ಞೂ
ಏನು ಹೊಸದಾಗಿ ಸಿಗುತ್ತೆ? ಹೌದು ಗುರು, ಒಂದು ಸಿನಿಮಾ ಈ ಥರನೂ ಮಾಡ್ಬೋದಲ್ವಾ? ಹಂಡ್ರೆಡ್ ಪರ್ಸೆಂಟ್ ಯಾರು ನಮ್ಮ ಸಿನಿಮಾ ನೋಡ್ತಾರೋ ನೂರು ಜನ ಆದರೂ ಫಿಲ್ಮ್ ಮೇಕರ್ಸ್ ಉಟ್ಕೊಳ್ತಾರೆ. ಎಂತಕ್ಕೆ ಅಂದರೆ, ಓ ಈ ಥರನೂ ಒಂದು ಸಬ್ಜೆಕ್ಟ್ ಮಾಡ್ಬೋದಲ್ವಾ? ಇವಾಗ ಯಾರನ್ನೋ ದೊಡ್ಡವ್ರನ್ನ ಇಟ್ಕೊಂಡು, ಹೌದು ನಮ್ಮ ಹತ್ರ ಕ್ರೋಸ್ ಇಲ್ಲ, ತೌಸಂಡ್ಸಲ್ಲಿ ಲ್ಯಾಕ್ಸಲ್ಲಿ ಏನು ಮಾಡ್ಬೋದು ಅನ್ನೋದು ಯೋಚನೆ ಮಾಡ್ತೀವಿ. ಥಿಯೇಟ್ರ್ ನಮ್ಗೆ ಅದನ್ನೇ ಹೇಳ್ಕೊಟ್ಟಿರೋದು, ಮೊನ್ನೆ ಕಸದಿಂದಾನೇ ರಸತ್ ಮಾಡು ಅಂತಲೇ ಹೇಳೋದು ಥಿಯೇಟ್ರ್.
ಹೌದೌದು.
ಅದರಿಂದ okay fine, we have done. ಅಂದ್ರೆ ಕ್ವಾಲಿಟಿ ವೈಸಲ್ಲಿ ಓಕೆ ಇಲ್ಲ, quality we have done best best quality ವೈಸಲ್ಲೂ ನಾವು ಎಲ್ಲೂ ಕಾಂಪ್ರ ಆಗಿಲ್ಲ. ಟೆಕ್ನಿಕಲ್ ವ್ಯೂ ಪಾಯಿಂಟ್ ಅಲ್ಲಿ ಟೆಕ್ನಿಷಿಯನ್ಸ್ ಅಷ್ಟೇ ಎಲ್ಲೂ ಕಾಂಪ್ರ ಇಲ್ಲ. ಏನಾದರೂ ಹೊಸ ಹೊಸಬ್ರು ಅಂತ ಅನ್ನೋದಕ್ಕಿಂತ ಜವಾಬ್ದಾರಿ ಇರೋರು ಮಾಡಿರೋ ಸಿನಿಮಾ.
ಅಲ್ಲ, ಇವಾಗ ಆರ್ಟಿಸ್ಟ್ಗಳನ್ನ ಸೆಲೆಕ್ಟ್ ಮಾಡಿದ್ದೀರಾ, ಮ್ಯೂಸಿಕ್ ಡೈರೆಕ್ಟರ್ನ ಚೆನ್ನಾಗಿ ಸೆಲೆಕ್ಟ್ ಮಾಡಿದ್ದೀರಾ, ಲಿರಿಕ್ ರೈಟರ್ಗಳು.
ಮ್ಯೂಸಿಕ್ ಡೈರೆಕ್ಟರ್ ಬಗ್ಗೆ ಹೇಳ್ಬೇಕಂದ್ರೆ ಎ ಬಿ ಮುರಳೀಧರ್ ಅವರು ನಾವು ಟಾರ್ಚರ್ ಕೊಟ್ಟಿರೋ ಅಷ್ಟು ಯಾರು ಕೊಟ್ಟಿಲ್ಲ. ಹೆವಿ ಟಾರ್ಚರ್ ಕೊಟ್ಟಿದ್ದೀವಿ ಮ್ಯೂಸಿಕ್ ಡೈರೆಕ್ಟರ್ಗೆ. ಹಿಂಗೆ ಬೇಕು, ಲೈವ್ ಬೇಕಾ, ಹಿಂಗೆ ಹೋಗೋಣ ಅಂತಾರೋ, ಇಲ್ಲ ಲೈವ್ ಹೋಗೋಣ, ಲೈವ್ ಹೋಗೋಣ, ಸೌಂಡಿಂಗ್ ಚೆನ್ನಾಗಿದೆ. Because end of the day ಕೇಳಿದಾಗ ಅಟ್ಲೀಸ್ಟು ಜನಕ್ಕೆ ಕನೆಕ್ಟ್ ಆಗಬೇಕು. ಸೌಂಡಿಂಗೇ ಚೆನ್ನಾಗಿಲ್ಲ ಅಂದರೆ ನಾವು ಯಾಕೆ ಸಿನಿಮಾ ಮಾಡೋದು?
ಹೌದು.
ವಿ ಕೇಳೋದಕ್ಕೆ ಚೆನ್ನಾಗಿದ್ರೇನೆ ಅಲ್ಲಿ ಆಡಿಯನ್ಸ್ ರಿಪೀಟ್ ಆಗೋದು. ಅದಕ್ಕೋಸ್ಕರ.
ಇವಾಗ ಸಿ ಇದು ಸಿನಿಮಾ ಮಾಡಿರೋದು ಇದೆಲ್ಲ ಒಂದ್ ಕಡೆ ಆದ್ರೆ, ಇವಾಗನ ಸಿಚುವೇಶನ್ ಅಲ್ಲಿ ಈಗ ರಿಲೀಸ್ ಇಪ್ಪತ್ತ್ ಮೂರನೇ ತಾರೀಕಿದೆ. ಇಪ್ಪತ್ತ್ ಮೂರನೇ ತಾರೀಕು ಆದ್ಮೇಲೆ ಸಿನಿಮಾ ಹೇಗಿರುತ್ತೆ, ಏನಾಗುತ್ತೆ, ಅದು ನೆಕ್ಸ್ಟ್ ಇದು. ಆದ್ರೆ ಈಗ ಅಟ್ ಪ್ರೆಸೆಂಟ್ ಏನ್ ಓಡ್ತಾ ಇದೆ ಮನ್ಸಲ್ಲಿ?
ಏನೂ ಇಲ್ಲ, ಚಿಲ್ಲಾಗಿದ್ದೀನಿ. ಲೈಫಲ್ಲಿ ಫಸ್ಟ್ ಟೈಮ್ ಏನೋ ಅನ್ಕೊಂಡಿದ್ದು ಮಾಡಿದ್ದೀನಿ.
ಒಂದು ಸಾರ್ಥಕತೆ ಮನೋಭಾವ ಇದೆ ಅಂತ ಹೇಳ್ತಾ ಇದ್ದಾರೆ ಅಷ್ಟೇ.
ನಾನು ನನ್ನ ಲೈಫಲ್ಲಿ ಏನು ಹೇಳ್ತಾರೆ, ನಾನು ಅನ್ಕೊಂಡಿದ್ದು ಮಾಡಿದ್ದೀನಿ,
ಅದೇನೆ ಸಾರ್ಥಕತಾ ಮನೋಭಾವ.
ಗೆದ್ದಿದ್ದೀರಾ?
ಸಾರ್ಥಕವಾಗಿದ್ದೀನಿ, ಖುಷಿ ಇದೆ.
ಹ್ಮ್
ಸಿನಿಮಾ ಗೆಲ್ಲುತ್ತೆ ಸೋಲುತ್ತೆ ನಾನು ಯೋಚನೆನ ಮಾಡಲ್ಲ.
ಹ್ಮ್
ಒಂದು ನಾನು ಅನ್ಕೊಂಡಿದ್ದು ಮಾಡೇ ಮಾಡ್ತೀನಿ ಅನ್ನೋ ಒಂದು ನನ್ನ ಕ್ಲಾರಿಟಿ ತುಂಬ ಇದೆ.
ಹ್ಮ್
ಹಂಡ್ರೆಡ್ ಪರ್ಸೆಂಟ್ ಜನ ನೋಡ್ತಾರೆ ಅನ್ನೋದು ಕ್ಲಾರಿಟಿ, ಥಿಯೇಟ್ರಲ್ಲೇ ಸಿನಿಮಾ ನೋಡ್ತಾರೆ ಅನ್ನೋದು ಕ್ಲಾರಿಟಿ ಇದೆ. ಇನ್ನು ನನಗೇನು ಅದ್ರ ಬಗ್ಗೆ ಏನು ಯೋಚನೆ ಇಲ್ಲ. ನನ್ನ ಸಿನಿಮಾ ಮೇಲೆ ನಂಗೆ ತುಂಬ ಕ್ಲಾರಿಟಿ ಇದೆ, ವರ್ಕ್ ಮೇಲೆ ಕ್ಲಾರಿಟಿ ಇದೆ, ನನ್ನ ಟೀಮ್ ಮೇಲೆ ಕ್ಲಾರಿಟಿ ಇದೆ. ಅದ್ರ ಬಗ್ಗೆ ಇವಾಗ ಬೇರೆಯವ್ರ ಬೇರೆಯವ್ರ ಥರ ನಾನು ನೋ ರಿಕ್ವೆಸ್ಟ್ ಮಾಡಿಕೊಂಡು ಇದೆಲ್ಲ ಮಾಡೋಕ್ಕೆ ಹೋಗಲ್ಲ. ಕ್ಲಾರಿಟಿ ಇರೋದ್ರಿಂದ ನಾವೇನು ಹೇಳ್ ನಾವೇನು ಹೇಳ್ತಿದ್ದೀವಿ ಅನ್ನೋ ಕ್ಲಾರಿಟಿ ಇದ್ರೆ ಜನಕ್ಕೆ ಅರ್ಥ ಆಗ್ಬಿಡುತ್ತೆ. That is most important ಅಂತ.
ಹ್ಮ್ ನೀವು ಏನಾದರೂ ಕೇಳಂಗಿದ್ರೆ ಹೇಳಂಗಿದ್ರೆ ಹೇಳಿ.
ನಾನೇನು ಹೇಳೋದು, ಈ ಒಂಥರದಲ್ಲಿ ಎಷ್ಟೋ ಮೆಡಿಕಲ್ ಮಾಫಿಯಾ ಚಿತ್ರಗಳು ಬಂದಿವೆ ಹೋಗಿವೆ. ಆದರೆ ಇದರಲ್ಲಿ ಕಿರಣ್ ಅವರು ಒಂದು ಬೇರೆ ಮಜಲನ್ನ ಹೇಳೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಅಂದ್ರೆ ಆ ಮೆಡಿಕಲ್ ಮಾಫಿಯಾನಲ್ಲಿ ಏನೇನಾಗತ್ತೆ ಏನು ಅಂತ ಒಂದು ಬೇರೆ ಮಜಲಲ್ಲಿ ಅದನ್ನ ಹೇಳೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಅವ್ರದ್ದೇ ಆದ ಒಂದು ಫ್ಯಾಮಿಲಿ ಸೆಂಟಿಮೆಂಟು, ಯಾಕೆ ಇಲ್ಲಿಗೆ ಎಂಟರ್ ಆದ್ರು, ಅದು ಯಾರ್ಯಾರನ್ನ ಹೊಕ್ಕಿ ಅವ್ರು ಬರ್ತಾರೆ, ಹೊಕ್ಕದವ್ರ ಕತೆ ಏನಾಗುತ್ತೆ, ಒಂದು ವಿಭಿನ್ನವಾದ ಒಂದು ಶೈಲಿಯಲ್ಲಿ ಅದನ್ನ ಹೇಳ್ಕೊಂಡ್ಬಿಟ್ಟಿದ್ದಾರೆ. ನಿಮಗೆ ಎಲ್ಲೂ ಬೋರ್ ಆಗಲ್ಲ. ದಯವಿಟ್ಟು ಚಿತ್ರವನ್ನ ಚಿತ್ರಮಂದಿರದಲ್ಲಿ ನೋಡಿ, ಆ, ನಮ್ಮಂತ ಹೊಸಬರನ್ನ ಪ್ರೋತ್ಸಾಹಿಸಿ. ಯಾಕಂತಂದ್ರೆ ಇದನ್ನ ಬಹಳ ಇಷ್ಟಪಟ್ಟು ಮಾಡಿರೋದ್ರಿಂದ ಕಷ್ಟ ಅನ್ನೋದು ಎಲ್ಲಾದ್ರೂ ಇದ್ದೇ ಇರುತ್ತೆ. ಜೀವನ ನಾವು ಸಾಗಿಸ್ಬೇಕಾದ್ರೂ ಕಷ್ಟಪಟ್ಟು ಇಷ್ಟಪಟ್ಕೊಂಡೇ ಸಾಗಿಸ್ತಾ ಇರ್ತೀವಿ. ಸೊ ಮಾಡಿರೋದ್ರಿಂದ ಇಂಥ ಒಬ್ಬರು ಗೆದ್ರೆ ಇನ್ನೊಂದಷ್ಟು ಸಿನಿಮಾಗಳು ಬರುತ್ತೆ, ಇನ್ನೊಂದಷ್ಟು ಸಿನಿಮಾಗಳು ಬಂದ್ರೆ ಎಷ್ಟೋ ಕಲಾವಿದರ ಜೀವನ ನಡೆಯುತ್ತೆ. ಸೊ ಹಾಗಾಗಿ ಥಿಯೇಟರ್ಗೆ ಬನ್ನಿ, ಪಿಕ್ಚರ್ ನೋಡಿ, ತಂಡವನ್ನ ಗೆಲ್ಲಿಸಿ, ಚಿತ್ರವನ್ನ ಗೆಲ್ಲಿಸಿ, ಮತ್ತಷ್ಟು ಮಗದಷ್ಟು ಚಿತ್ರಗಳನ್ನ ತೆಗೆಯುವಂಗೆ ಪ್ರೋತ್ಸಾಹಿಸಿ ಅಂತ ಕೇಳ್ಕೊತೀನಿ ಅಷ್ಟೇ.
ಓಕೆ, ನೀನು?
ನೀವೇ ನೋಡಿರ್ತೀರಾ ಟ್ರೈಲರು, ಸಾಂಗು ಎಲ್ಲ ನಿಮ್ ನಿಮಗೆ ಅರ್ಥ ಆಗ್ಬಿಟ್ಟಿರುತ್ತೆ ಯಾವ ಥರ ಮೂವಿ ಇದು ಅಂತ.
ಸೊ ಎಲ್ಲರೂ ಬಂದು ದಯವಿಟ್ಟು ಥಿಯೇಟರಲ್ಲಿ ನೋಡಬೇಕು. ಇದು ತುಂಬ ಡಿಫ್ರೆಂಟ್ ಆಗಿ ನಿಮಗೆ ತಕ್ಕಂತಿರೋ movie. Thank you.
<laughs> Okay Kiran, ಅದೇ ಈಗ ನಿಮಗೆ ಆರ್ಟಿಸ್ಟ್ಗಳು ನಮ್ಮಲ್ಲಿ ಥಿಯೇಟ್ರ್ ಅವರೇ ಸುಮಾರು ಜನ ಇದ್ರ, ಅವ್ರಿಗೆ ಡೈರೆಕ್ಟು ನೀವು ಮಾಡಬೇಕಾದ್ರೆ, ಈಗ ಪ್ರಶಾಂತ್ ಅವ್ರಿಗೆ ನೀವು ಡೈರೆಕ್ಟ್ ಮಾಡಬೇಕಾದ್ರೆ ಒಂದು ಅನ್ಸಿರುತ್ತೆ ಮನಸ್ಸಲ್ಲಿ, ಓ ಇವರು ಈ ಥರ, ಆ ಥರದ್ದು ಏನಾದರೂ ನಿಮ್ಗೆ ಎಲ್ಲಾದರೂ ಏನಾದರೂ ಅನಿಸ್ತಾ? ಹಾಂ
ನನ್ನ ನನ್ನ ಆರ್ಟಿಸ್ಟ್ ಮೇಲೆ ನನ್ಗೆ ಇವತ್ತು ಒಂದು ಸೆಕೆಂಡ್ಗೂ ಬೇಜಾರಾಗಿಲ್ಲ.
ಹ್ಞೂ
because ಏನಕ್ಕೆ ಅಂದ್ರೆ ಅವ್ರು ನನಗೋಸ್ಕರ ದುಡಿತಾ ಇರೋದು, ನಾನು ಯಾಕೆ ಅವ್ರ ಮೇಲೆ ಬೇಜಾರು ಮಾಡ್ತೀನಿ? ಅಷ್ಟೇ ಕ್ಲಿಯರ್ ಕಟ್.
ಅಲ್ಲ ಈಗ
ಯಾಕಂದ್ರೆ ನನ್ ನನಗೇನು ಬೇಕು ಅಂತ ಅವ್ರಿಗೂ ಫಸ್ಟ್ ಸೀಟಿಂಗಲ್ಲಿ ಅರ್ಥ ಆಗದೆ ಇರೋರು ನೆಕ್ಸ್ಟ್ ಸೀಟಿಂಗಲ್ಲಾದ್ರೂ ಅರ್ಥ ಮಾಡ್ಕೊಳ್ತಾರೆ, ಓಕೆ ಇವ್ರು ಹಿಂಗೆ ಕೇಳ್ತಿದ್ದಾರೆ ಅಂತ. ಪ್ರಶಾಂತ್ ಸರ್ದು ಅಷ್ಟೇ, ಅವ್ರಿಗೆ ಅವ್ರು ಹೇಳ್ದಂಗೆ ಫಸ್ಟ್ ಅವ್ರಿಗೇನೋ ಓಕೆ ಏನೋ ಏನೋ ಮಾಡಿಸ್ತಿದ್ದಾರೆ ಅನ್ನಿಸ್ತಾ ಇರುತ್ತೆ ಅವ್ರಿಗೆ. ಆಮೇಲೆ ಒಂದ್ ಚೂರು ಒಂದು ನೆಕ್ಸ್ಟ್ ಸ್ಟೆಪ್ ಅರ್ಥ ಆದ, ಓ ಇವ್ರಿಗೆ ಕ್ಲಾರಿಟಿ ಎಲ್ಲ ಏನೋ ಮಾಡ್ತಾ ಇದಾರೆ, ಅದು ಅವ್ರಿಗೆ ಅರ್ಥ ಆಗ್ಬಿಟ್ಟಿತ್ತು. ಸೆಕೆಂಡು ಅದು ಅರ್ಥ ಆಗೋಗುತ್ತೆ. ನಿಮ್ಗೂ ಅಷ್ಟೇ, ನಾವು ಹೇಳ್ತಿದ್ವಿ ಹಿಂಗೆ ಹಾಕೊಳ್ಳಿ ಹಿಂಗೆ ಹಾಕೊಳ್ಳಿ ಅಂತ, ನಿಮ್ಗೂ ಓಕೆ ಏನ್ ಹಿಂಗೆ ಹೇಳ್ತವ್ರೆ ಅನ್ಸಿರುತ್ತೆ. ಅದಾದ್ಮೇಲೆ ನೀವು ಓವರಾಲ್ ಆ ವಿಜುವಲ್ಸ್, ಎಡಿಟಿಂಗ್ ವರ್ಕ್ ಎಲ್ಲ ನೋಡಿದ್ಮೇಲೆ ಓ ಇದು ಅವ್ರು ಹೇಳಿದ ಸತ್ಯ ಅವರು. ಯಾಕಂದ್ರೆ ನಮ್ದು ಎಡಿ ಅಂದ್ರೆ ಹೇಳ್ತೀವಿ ನಾವು
ಒಂದು ಚಿತ್ರ ಅವ್ರು ತೆಗೆದಿದ್ದಾರೆ. ಶುರು ಅಂದ್ರೆ ಅವರ ಆಕ್ಷನ್ ಹೇಳೋದಕ್ಕೆ ಮೊದಲಿಂದ ಅಂದ್ರೆ ಇಲ್ಲಿ ತನಕ ನಮ್ಮ ಪ್ರಯಾಣ ಹೋಗಿದೆ ಅಂದಾಗ, ಸೊ ನಾವು ಚೆನ್ನಾಗೇ ಇದ್ದೀವಿ, ನಮ್ಗೇನು ಪ್ರಾಬ್ಲಮ್ ಇರಲ್ಲ.
ಅಲ್ಲ ನನ್ನ
ಹಂಡ್ರೆಡ್ ಪರ್ಸೆಂಟ್
ಯಾಕಂದ್ರೆ ನೀವಾಗಿರ್ಬೋದು, ನಾನಾಗಿರ್ಬೋದು, ಮೊನ್ನೆ ಇದು ರಿಲೀಸ್ ಟೈಮಲ್ಲಿ ರವಿಕಾಂತ್ ಸರ್ ಆಗಿರ್ಬೋದು, ಅಥವಾ ಪಿಕ್ಚರ್ ಹೇಗಿದೆ ಅಂತ ನನಗೆ ಜೊತೆ ಕಮ್ಯುನಿಕೇಟ್ ಮಾಡಿದ್ದೆ ಅಂತ ನಿರ್ಮಲಾ ಆಗಿರ್ಬೋದು, ಈ ಮಗು ಆಗಿರ್ಬೋದು.
ಹ್ಞೂ
ಸೊ ಎಂಟೈರ್ ತಂಡ ನಾವು ಮೊದಲೇ ಶುರು ಮಾಡಿದವ್ರು ಎಲ್ಲಿದ್ವಿ, ಈಗಲೂ ಇಲ್ಲೇ ಇದೀವಿ ಅಂತಂದ್ರೆ ಬಹುಶಃ ನಮ್ಗೆ ಯಾವುದೇ ಥರದ್ದು ತೊಂದರೆ ಅಥವಾ ನಮ್ಮ ಮಧ್ಯೆ ಇದೆಲ್ಲ ಏನು ಆಗಿರ್ಲಿಕ್ಕೆ ಸಾಧ್ಯ.
ಅಲ್ಲ ನಾನು ಹೇಳಿದ ಕ್ವಶನ್ ಏನಂದ್ರೆ, ಆ್ಯಕ್ಟ್ಗಳ ಮಧ್ಯೆ ನಮ್ಮ ಇದರಿಂದ ಡೈರೆಕ್ಷನ್ ಮಾಡ್ಬೇಕಾದ್ರೆ ಒಂದು ಪಾತ್ರ ಒಂದು ಪಾತ್ರ ಕ್ರಿಯೇಟ್ ಮಾಡಿರ್ತೀರ.
ಸೊ ಅದನ್ನೇ ಹೇಳಿದ್ದು, if he ಸ್ಯಾಟಿಸ್ ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಇದ್ರೆ ನಾವೆಲ್ಲ ಇಲ್ಲಿ ತನಕನೂ ಬರ್ತೀವಿ.
ಹಾ,
ಅವ್ರ ಸ್ಯಾಟಿಸ್ಫ್ಯಾಕ್ಷನ್ ಇರೋದ್ರಿಂದಾನೇ ನಮ್ಮನ್ನು ಇಲ್ಲಿ ತನಕ ಕರ್ಕೊಂಡ್ ಬಂದಿದ್ದಾರೆ ಅಂತಾನೆ ನಾನು ಹೇಳ್ತಾ ಇರೋದು.
ಓಕೆ, ಲಾಸ್ಟ್ ಕ್ವಶನ್ನು ನಿಮಗೆ, ಇದೇ ಕತೆನ ಯಾಕೆ ಮಾಡ್ಬೇಕನ್ನಿಸ್ತು?
ಏ ಇಲ್ಲ, ಈ ಕತೆ ಇದೇ ಕತೆ ಮಾಡ್ಬೇಕು ಅಂತ ನನ್ನ ಮೈಂಡಲ್ಲಿ ಇಲ್ಲ.
ಹ್ಞೂ
ಆ್ಯಕ್ಚುಲಿ ಅದು ಈ ಕತೆ ಆ್ಯಕ್ಚುಲಿ ಮಾಡಬೇಕು ಅನ್ನೋದೇ ಇರಲಿಲ್ಲ ನಮ್ಗೆ. ಆ್ಯಕ್ಚುಲಿ ನಾನು raw subject, out and out raw subject ಮಾಡ್ಬೇಕು, ಈಗಲೂ ಬಾಂಡೆಡ್ ಸ್ಕ್ರಿಪ್ಟ್ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಅದು ಓಕೆ ವರ್ಕ್ ಮಾಡ್ತಾ ಇರ್ಬೇಕಾದ್ರೆ ನನ್ನ ನಮ್ಮ ಕೋ ಡೈರೆಕ್ಟರ್ ಹಿಂಗೆ ಹೇಳಿದಾಗ ಅವ್ನು ಅವಾಗ ನರೇಷನ್ ಯಾಕೆ ಇದು ಒಂಥರ ಬೇರೆ ಥರ ಇದೆ, ಟ್ರೈ ಮಾಡಬಾರ್ದು. ಆಮೇಲೆ ಓಕೆ ಬರೆಯೋ ಬರೆಯೋಕೆ ಕುತ್ಕೊಂಡಾಗ ರೈಟಿಂಗ್ ವರ್ಕು ಅದು ಇದು ಅಂತ ಕುತ್ಕೊಂಡಾಗ ಓಕೆ will go ahead, interesting ಆಗಿ ಅನ್ನಿಸ್ತು. ಯಾವತ್ತು ಬರಿಬೇಕಾದ್ರೆ ಅದು ತಗೊಬಿಡುತ್ತೆ, ನಿಮ್ಮ ಹತ್ರ ಗೊತ್ತಿಲ್ದಿರಾನೆ ತಗೊಳುತ್ತೆ, ಅದೊಂದು ಪ್ಲಸ್ಸು ರೈಟಿಂಗ್.
ಆದ್ಮೇಲೆ ಓಕೆ ಇದನ್ನೇ ಲಾಕ್ ಮಾಡ್ಕೊಂಡು ಮಾಡಿದೆ.
ಇನ್ನು ನೀವು ಹೇಳ್ಬೇಕು, ನೀವು ವೀಕ್ಷಕರಿಗೆ ಏನು
ಅಲ್ಲ, ಆಕ್ಚುಲಿ ನಾನು ನಿಮ್ಗೆ ಎಷ್ಟು ಟಾರ್ಚರ್ ಕೊಟ್ಟೆ ಅಂತ ಹೇಳ್ಬೇಕು.
ಇಲ್ಲ
ಅದು ಆಬ್ವಿಯಸ್ಲಿ ಏನ್ ಮಾಡೋದಕ್ಕಾಗಲ್ಲ, ಒಂದು ಡೈರೆಕ್ಷನ್ ಅಂತಂದಾದ್ಮೇಲೆ ಅವೆಲ್ಲ ಪ್ರತಿಯೊಂದು ಇದ್ದೇ ಇರುತ್ತೆ.
ನನಗೆ
ಯಾಕಂತಂದ್ರೆ ಡೈರೆಕ್ಟರ್ ಸ್ಯಾಟಿಸ್ಫ್ಯಾಕ್ಷನ್ ಅಲ್ಟಿಮೇಟ್ ಇಂಪಾರ್ಟೆಂಟು. ನಾವು ಅವಾಗ ಟಾರ್ಚರ್ ಅಂತ ಅನ್ಕೊಳ್ಳಲ್ಲ, ಯಾಕಂದ್ರೆ ನಮ್ಮನ್ನ ಶಾರ್ಪನ್ ಆಗಿ ಮಾಡೋದಕ್ಕೆ ಅವರು ಒಂದಷ್ಟು ಹೇಳ್ತಾ ಇದ್ದಾರೆ ಅನ್ಸುತ್ತೆ. ಸೊ ಅದು ಇನ್ನೂ ಔಟ್ಪುಟ್ ಚೆನ್ನಾಗಿ ಬರುತ್ತೆ. ಸೊ
ಇಲ್ಲ ನನಗೆ ಟಾರ್ಚರ್ ಅಂತ ಎಲ್ಲೂ ಅನಿಸಿಲ್ಲ, ನನಗೆ ಖುಷಿ ಆಗ್ತಾ ಇತ್ತು. Because of ಯಾಕಪ್ಪ ಅಂತಂದ್ರೆ, ನಾನು ಇಷ್ಟು ನನ್ನ ಕೆರಿಯರಲ್ಲಿ ರಾಮ ರಾಮರೇ ಅನ್ನೋದು ನನ್ನ ಕೆರಿಯರಲ್ಲೇ ಬೆಸ್ಟ್ ನನ್ನ ಕ್ಯಾರೆಕ್ಟರ್ ಮಾಡಿರೋದು. ನನ್ನ ಕೆರಿಯರ್ ಅಂತಂದರೆ ಒಂದು ಇಪ್ಪತ್ತು ಸಿನಿಮಾ ಆ್ಯಕ್ಟ್ ಮಾಡಿದ್ದೀನಿ, ಎಲ್ಲ ಸ್ಟಾರ್ ಜೊತೆನೂ ಆ್ಯಕ್ಟ್ ಮಾಡಿದ್ದೀನಿ. ಬೆಸ್ಟ್ ಅಂತಂದರೆ ನಾನು ರಾಮ ರಾಮರೇ ಅಂತ ಹೇಳ್ತೀನಿ. ಇದು ನೆಕ್ಸ್ಟ್ ಬೆಸ್ಟ್ ಅಂತಂದರೆ ನಾನು ಸಿ ಹೇಳೋಷ್ಟು ಖುಷಿಯಾಗಿದೆ ನನಗೆ. ಹಾಗಾಗಿ ನನಗೆ ಟಾರ್ಚರ್ ಅಂತಂದರೆ ತುಂಬ ಖುಷಿ ಆಗ್ತಾ ಇತ್ತು. ಇದನ್ನ ಏನಾದರೂ ಮಾಡಿ ತುಂಬ ಚೆನ್ನಾಗಿ ಮಾಡ್ಬೇಕಲ್ಲ, ಎಷ್ಟು ಆದರೂ ಸರಿ ನಾನು ಚೆನ್ನಾಗಿ ಮಾಡಬೇಕು ಚೆನ್ನಾಗಿ ಮಾಡಬೇಕು ಅಂತ ಅನಿಸ್ತಾ ಇತ್ತು. ಡಬ್ಬಿಂಗ್ ಮಾಡ್ಬೇಕಾದ್ರೆ ಅನಿಸ್ತು, ಅಯ್ಯೋ ಇನ್ನೊಂದು ಸ್ವಲ್ಪ ಏನಾದ್ರು ಮಾಡ್ಬೋದಾಗಿತ್ತಲ್ಲ, ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡ್ಬೋದಾಗಿತ್ತಲ್ಲ ಅಂತ ಅನಿಸ್ತಾ ಇತ್ತು. ಆದರೆ ನನಗೆ ಸಿಂಗಲ್ ಶಾಟ್ ಕೊಟ್ರಲ್ಲ, ಇದು ಅದು ನನಗೆ ತುಂಬ ಅಂದರೆ ಎಕ್ಸೈಟ್ಮೆಂಟು ಹೇಳೋಕ್ಕೆ ಆಗಲ್ಲ, ಅಷ್ಟು ಎಕ್ಸೈಟ್ಮೆಂಟು ಇತ್ತು ನನಗೆ ಆ ಸಿಂಗಲ್ ಶಾಟ್ ಮಾಡಬೇಕಾದ್ರೆ. ಎರಡು ಟೇಕ್ ಏನಾದ್ರು ನಾವು ಮಾಡಿದ್ವಿ ಅದನ್ನು, ಅದು ತುಂಬ ಖುಷಿ ಕೊಡ್ತು.
ಹೌದು,
ಆಮೇಲೆ ಈ ಟೀಮಲ್ಲಿ ಆಲ್ಮೋಸ್ಟ್ ಎಲ್ಲರೂ ನನ್ಗೆ ಗೊತ್ತಿರೋರು ಇದ್ದಾರೆ, ಆಲ್ಮೋಸ್ಟ್ ಇಂಥವ್ರು ಗೊತ್ತಿಲ್ಲ ಅನ್ನೋಂಗಿಲ್ಲ. ಆಮೇಲಿಂದ ಏನೋ ಇದು ನನ್ನ ಸಿನಿಮಾ ಅನ್ನೋ ಥರ, ನಾನು ಅಂದರೆ ನಿಮ್ಮ ಸಿನಿಮಾನಕ್ಕಿಂತ ನನ್ನ ಸಿನಿಮಾ ಅನ್ನೋ ಥರ ಆಗೋಗ್ಬಿಟ್ಟಿದೆ ನನಗೆ. ಈಗ ಇವ್ರ ತಂದೆಯವರು ಮೇಜರ್, ನಾನು ಎಲ್ಲೇ ಹೋದ್ರೂ ಇವ್ರ ತಂದೆಯವರೇ ಬರ್ತಾರೆ ನನಗೆ. ಇವ್ರ ತಂದೆಯವ್ರಿಗೋಸ್ಕರ ಗೆಲ್ಲಬೇಕು. ಇವ್ರ ಆಮೇಲೆ ನಮಗೆ ಸಪೋರ್ಟ್ ಮಾಡಿರೋರು ಎಲ್ಲರೂ ಧ್ರುವ ಸರ್ಜಾ ಸಪೋರ್ಟ್ ಮಾಡಿದ್ರು, ಯೋಗಿಯವ್ರು ಸಪೋರ್ಟ್ ಮಾಡಿದ್ರು, ಪ್ರಜ್ವಲ್ ದೇವರು ಸಪೋರ್ಟ್ ಮಾಡಿದ್ದಾರೆ. ಎಂತೆಂಥವ್ರೆಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರೆ ಸಿನಿಮಾಗೆ ಅಂತಂದರೆ ಅದು
ನಾನೊಂದು ಮಾತು ಹೇಳ್ತೀನಿ ಇದೊಂದು, sorry, Dhruva Sarja sir Dhruva Sarja sir song release ಮಾಡಿಕೊಟ್ಟಾಗ ಅವ್ರ ಫ್ಯಾನ್ಸ್ ಪರ್ಸ್ನಲಿ, ಧ್ರುವ ಸರ್ಜಾ ಅವ್ರ ಫ್ಯಾನ್ಸು ಸಾಂಗ್ ರಿಲೀಸ್ ಮಾಡಿಕೊಟ್ಟಾಗ ಅವರ ಸಪೋರ್ಟ್ ಮಾಡಿದವರು ನಿಜವಾಗ್ಲೂ ಹೇಳೋಕ್ಕಾಗಲ್ಲ. ತುಂಬ thanks ಅಂತ ಹೇಳಕ್ ಇಷ್ಟಪಡ್ತೀವಿ ಇಲ್ಲಿಂದ ಧ್ರುವ ಸರ್ಜಾ ಫ್ಯಾನ್ಸ್ಗೆ. ಯಾಕಂದ್ರೆ ಸರ್ ಬ್ರದರ್ ಈ ಥರ ಹಿಂಗಿದೆ, ಏಯ್ ನಮ್ಮ ಬಾಸ್ ರಿಲೀಸ್ ಮಾಡ್ಕೊಟ್ಟಿರೋದ್ರು, ನಿಂಗೆ ಸಪೋರ್ಟ್ ಮಾಡೇ ಮಾಡ್ತೀವಿ ಬಾ. ಇನ್ಸ್ಟಾಗ್ರಾಮಲ್ಲಿ ಅವರೇ ನಮಗೆ ಪೋಸ್ಟ್ ಹಾಕ್ಕೊಡೋದು, ಸ್ಟೋರೀಸ್ ಹಾಕ್ಕೊಡೋದು, ಆಮೇಲೆ ಅವರೇ ಹೇಳೋದು ಬೇರೆ ಏನಾರು ಹೆಲ್ಪ್ ಕೇಳಿ ನಮ್ಮ ಕಡೆಯಿಂದ ಮಾಡ್ಕೊಡ್ತೀನಿ ಅನ್ನೋದು, ಈ ಥರ ಎಲ್ಲ ನನಗೆ ತುಂಬಾನೇ ಸಪೋರ್ಟಿವ್ ಆಗಿದ್ರು. ತುಂಬ thanks Dhruva Sarja fans ಅವ್ರಿಗೆ ಅಷ್ಟು ಹೇಳಕ್ ಇಷ್ಟಪಟ್ಟೆ. ಯಾಕಂದ್ರೆ ಆಮೇಲೆ ಪ್ರಜ್ವಲ್ ದೇವರಾಜ್ ಸರ್ ಅಷ್ಟೇ, ಅವ್ರ fans first motion post sir ಕಡೆಯಿಂದ ರಿಲೀಸ್ ಆದ್ರು, ತುಂಬಾನೇ ವೈರಲ್ ಮಾಡಿದ್ರು ಅವರು.
ಹೌದು first ಹೌದು ಹೌದು. ಈಗ ಯೋಗಿಯವರು ಅಷ್ಟೇ ಎಷ್ಟು
ಯೋಗಿ ಯೋಗಿ ಸರ್ದು ಇವಾಗ ಆಯ್ತು, ಅವ್ರ ಫ್ಯಾನ್ಸು ಸಪೋರ್ಟ್ ಮಾಡ್ತಾ ಇದ್ದಾರೆ, ಖುಷಿ ಆಗ್ತಾ ಇದೆ.
ಅದೇ ಇದೇ ಇದೇ ಬೇಕಾಗಿರೋದು ಸರ್. ಇವಾಗ ಇದನ್ನೆಲ್ಲರೂ ಮಾಡ್ತಾರೆ, ಎಲ್ಲ ಟೀಮವರು ಮಾಡ್ತಾರೆ ಈ ಥರ. ಅಂದರೆ ನಮಗೆ ಹೊಸ ತಂಡ, ಹೊಸಬರು ಅಂಥವ್ರಿಗೇನೆ ಒಳ್ಳೊಳ್ಳೆ ಕಡೆ.
ಅಟ್ಲೀಸ್ಟ್ ನಮ್ಗೆ ನಮ್ಗೆ ಇನ್ನೊಂದು ಏನ್ ಖುಷಿ ಅಂದ್ರೆ, ನಮ್ದು ಹೊಸ ತಂಡ ಆಗಿರೋದಕ್ಕೆ ಆರಾಮಿರೋದು. ಯಾರನ್ನ ಬೇಕಾದ್ರೂ ಧೈರ್ಯವಾಗಿ ಹೆಲ್ಪ್ ಕೇಳ್ಬೋದು, ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಯಾರನ್ನ ಬೇಕಾದ್ರೂ ಅಪ್ರೋಚ್ ಮಾಡ್ಬೋದು. ಆಗ ಅಪ್ರೋಚ್ ಮಾಡಿದಾಗ ಓಕೆ ಏನಾರ ಇದ್ರೆ ಕಳಿಸಿ ಅಂತ ನೋಡ್ತಾರೆ, ಇಂಪ್ರೆಸ್ ಆಯ್ತಾರೆ, ತಕ್ಕಂತೆ ಬನ್ನಿ ಮಾಡ್ಕೊಡ್ತೀನಿ ಅಂತಾರೆ. ಒಂದು ಪ್ಲಸ್ ಇದೆ ನಮಗೆ.
Sanvi, ಏನಮ್ಮ ಸೈಲೆಂಟಾಗಿ ಕುತ್ಕೊಂಡ್ಬಿಟ್ಟೆ ಯಾಕೆ?
ಹ್ಮ್
ಇಲ್ಲ, ನೀವೇನೋ ಮಾತಾಡ್ತಿದ್ರಿ.
ನಗು, ಏನೇನೋ ಮಾತಾಡ್ತಾ ಇದೀವಿ
ನಾವು ಮುಗೀತು, ಹಾಫ್ ಅನ್ ಅವರ್ ಮುಗೀತು.
ಇವಾಗ. ಅದೇ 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 ನೆಕ್ಸ್ಟ್ ಪ್ಲಾನ್ಸ್ ಏನೇನಿದೆ?
ನೆಕ್ಸ್ಟ್ ಏನಿಲ್ಲ, ಸಿನಿಮಾ ರಿಲೀಸ್ ಮಾಡ್ಬೇಕು ಇಪ್ಪತ್ತ್ಮೂರಕ್ಕೆ.
ಅಲ್ಲ, trailer, teaser, trailer trailer launch.
Trailer release ಆಗುತ್ತೆ ಹನ್ನೆರಡನೇ ತಾರೀಕು ರಿಲೀಸ್ ಮಾಡ್ತಾ ಇದೀವಿ.
ಹ್ಮ್
ಇನ್ನೂ ಟೈಮ್ ಫಿಕ್ಸ್ ಮಾಡಿಲ್ಲ, ನೋಡೋಣ ಅದು ಹಂಗ ಯಾವ ರೀತಿ ಆಗುತ್ತೆ ಅಂತ ಗೊತ್ತಿಲ್ಲ ನನಗೆ.
ಹ್ಮ್.
ಟ್ರೈಲರು, ನಮ್ಮ ಸಿನಿಮಾ ಟ್ರೈಲರ್ ನೋಡಿ, ಟೀಸರ್ ನೋಡಿ, ಕಂದ ಕಂದ ಸಾಂಗ್ ಕೇಳಿ, ಎ ಎಲ್ಲ ಬಿ ಎಲ್ಲ ಸಿ ಅಂತ ಒಂದು ಸಾಂಗ್ ಇದೆ, ಆಮೇಲೆ ಶಿವ ಶಿವ ಅಂತ ಒಂದು ಸಾಂಗ್ ಇದೆ. ರಿಲೀಸ್ ಬಿಫೋರ್ ಇನ್ನೂ ಒಂದು ಸಾಂಗ್ ಬಿಡ್ತೀವಿ, ಕೇಳಿ. ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಇಷ್ಟ ಆಗೇ ಆಗುತ್ತೆ. ಬುಕ್ ಮೈ ಶೋಲಾದರೂ ಬುಕ್ ಮಾಡಿ ಟಿಕೆಟು, ಇಲ್ಲ ಥಿಯೇಟ್ರಲ್ಲಿ ಹೋಗಾದ್ರೂ ಟಿಕೆಟ್ ಬುಕ್ ತಗೊಂಡಾದ್ರೂ ನೋಡಿ ನೋಡಿ ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ಸ್ ನಮ್ಗೆ ತುಂಬ ಇಂಪಾರ್ಟೆಂಟು. ತುಂಬ ಪ್ರಾಮಾಣಿಕವಾಗಿ ಸಿನಿಮಾ ಮಾಡಿದ್ದೀವಿ, ತುಂಬ ಒಳ್ಳೆ ಟೀಮ್ ಜೊತೆ ನಾನು ಕೆಲಸ ಮಾಡಿದ್ದೀನಿ ಅಷ್ಟೇ.